ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TV vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ವೀಕ್ಷಕರೇ, ನಾವು ಸಾಕಷ್ಟು ಕಟ್ಟಿರ್ತಕ್ಕಂಥ ಮನೆಯ ಹೋಮ್ ಟೂರ್ ಮಾಡಿದ್ದೀವಿ, ಅಪಾರ್ಟ್ಮೆಂಟ್ ಟೂರ್ನ ತೋರಿಸಿದ್ದೀವಿ. ಅದೇ ರೀತಿಯಾಗಿ RAV ಅವರು ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥ ಇಂಡಿವಿಜುವಲ್ ಹೌಸ್ನು ತೋರಿಸಿದ್ದೀವಿ, ಜೊತೆಗೆ ಅಪಾರ್ಟ್ಮೆಂಟ್ನು ತೋರಿಸಿದ್ದೀವಿ. ಬಟ್ ಇವತ್ತು ಈ ಮನೆ ಇದೆಯಲ್ಲ, ಇದು ಬಂದು ಒಂದು ವಿಲ್ಲಾ ಕಾನ್ಸೆಪ್ಟು. ಅಂದರೆ ಇಲ್ಲಿ ಎಷ್ಟು ಮನೆಗಳಿದೆಯೋ ಅಷ್ಟು ಇದೇ ಥರ ಇರುತ್ತೆ. ಒಂದು 30-40 ಸೈಟಲ್ಲಿರ್ತಕ್ಕಂಥ ಒಂದು ವಿಲ್ಲಾ. ನಿಜವಾಗ್ಲೂ ನೀವು ಈ ಮನೇನ ಕಂಪ್ಲೀಟಾಗಿ ನೋಡಲೇಬೇಕು. ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಒಂದು ವಿಲ್ಲಾ ಹೌಸಲ್ಲಿ ಯಾವ ರೀತಿಯಾಗಿ ಏನೆಲ್ಲ ಒಂದು ಡಿಸೈನ್ನ ಮಾಡಿದ್ದಾರೆ, ಹಾಗೆ ಹೋಮ್ ಟೂರ್ ಯಾವ ರೀತಿ ಇರುತ್ತೆ, ಈ ರೀತಿಯಾದಂಥ ಮನೆಗೆ ಯಾವ ರೀತಿ ಇಂಟೀರಿಯರ್ ಡಿಸೈನ್ನ ಮಾಡಿದ್ದಾರೆ, ಕಂಪ್ಲೀಟಾಗಿ ನೀವು ನೋಡ್ತಾ ಹೋಗಿ, ನಿಮಗೂ ಭಾಳ ಇಷ್ಟ ಆಗುತ್ತೆ. ಹಾಗೆ ಮತ್ತೆ ಆಗ್ತಾರ ಯಥಾವತ್ತಾಗಿ ನಮ್ಮ RAV Ashwini ಮೇಡಮ್ನ welcome ಮಾಡ್ತಾ ಇದ್ದೀನಿ. ಅವರು ಈ ಮನೆನ ನಿಮಗೆ ಪರಿಚಯ ಮಾಡಿಕೊಡ್ತಾರೆ. ಎಸ್ ಅಶ್ವಿನಿ ಮೇಡಮ್, ನಮಸ್ಕಾರ.
ಹಲೋ, ನಮಸ್ತೆ. ನಮಸ್ತೆ ಸರ್, ಚೆನ್ನಾಗಿದ್ದೀನಿ, ನೀವು?
ಹೇಗಿದ್ದೀರಾ? ಓ, ನಾನು ಫಸ್ಟ್ ಕ್ಲಾಸ್. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, RAVನ ತುಂಬ ಇಷ್ಟಪಟ್ಟು ತುಂಬ ಚೆನ್ನಾಗಿದೆ ಮನೆ ಅಂತ ಹೇಳ್ತಾಯಿದ್ರು.
Thank you. Okay.
ಖಂಡಿತ ಅಂಥವ್ರಿಗೆಲ್ಲ ಇನ್ನೊಂದು ಬೋನಸ್ ಅಂತ ಹೇಳ್ತೀನಿ. ಯಾಕೆಂದರೆ ಇವತ್ತಿನ ಈ ಒಂದು ಮನೆಯ ಹೋಮ್ ಟೂರು ಭಾಳ ಚೆನ್ನಾಗಿದೆ.
ಹಾಂ, ಓಕೆ.
ಹೇಳಿ, ನಾವಿರ್ತಕ್ಕಂಥ ಲೊಕೇಶನ್ ಏನು, ಕಸ್ಟಮರ್ ಯಾರು, ಮತ್ತು ಎಷ್ಟು ಬೆಡ್ರೂಮ್ ಇದೆ, ಇದೆಲ್ಲ ಮಾಹಿತಿ ಕೊಡಿ ಪ್ಲೀಸ್.
ಹಾಂ, ನಾವಿರೋದು ಇವತ್ತು ವೈಟ್ ಫೀಲ್ಡಲ್ಲಿ, ಕೋಕೋ ವಿಲ್ಲಾ ಅಂತ, ಇದು ಗೇಟೆಡ್ ಕಮ್ಯುನಿಟಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಗೇಟೆಡ್ ಕಮ್ಯುನಿಟಿ ಅಂದಾಗ ವಿಲ್ಲಾಸ್ ಎಲ್ಲ ನಿಮ್ಗೆ ಒಂದೇ ಥರ ಇರುತ್ತೆ ಎಲಿವೇಶನ್ಸು.
ಹ್ಞೂ
ಸೊ ಈ ಪರ್ಟಿಕ್ಯುಲರ್ ಕ್ಲೈಂಟ್ ನೇಮ್ ಬಂದ್ಬಿಟ್ಟು ಗಿರೀಶ್ ಸರ್ ಮತ್ತು ಭವ್ಯ ಮ್ಯಾಮ್ ಅಂತ. ಇದು 4 BHK house.
ಹ್ಞೂ ಹ್ಞೂ
Yes sir, ಬನ್ನಿ, ಯಾವ ಥೀಮಲ್ಲಿದೆ ಏನಿದೆ ಪ್ರತಿಯೊಂದು ನಿಮ್ಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ.
ಖಂಡಿತ ವೀಕ್ಷಕರೇ, ನನಗಂತೂ ನನ್ನ ಮನಸ್ಸಿನ ಮಾತು ಹೇಳ್ಬಿಡ್ತೀನಿ ವಿಡಿಯೋ ಶುರು ಮಾಡೋದಕ್ಕೂ ಮೊದಲು. ಮನೆ ಅಂದರೆ ಹಿಂಗಿರಬೇಕು, ಮನೆ ಕಟ್ಸಿದ್ರೆ ಇದೇ ಥರವಾಗಿ ಕಟ್ಟಿಸ್ಬೇಕು ಅಂತ ಅನಿಸ್ಬಿಟ್ಟಿದೆ. ಖಂಡಿತ ಈ ಮನೆ ಪ್ಲಾನ್ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಮನೆ ಕಟ್ಸಿರಂತೂ ಸ್ವರ್ಗ ಅಂತ ಹೇಳ್ತೀನಿ. ಯಾಕೆಂದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ ಆ ಮಾತನ್ನು ನಿಜಾನ ಸುಳ್ಳು ಅಂತ ನೀವೇ ಹೇಳ್ತೀರಾ. ಹಾಗಿದ್ರೆ ಶುರು ಮಾಡೋಣ ಬನ್ನಿ.
ಎಸ್, ಸೊ ನಾವಿವಾಗ ಎಂಟ್ರೆನ್ಸಲ್ಲಿದ್ದೀವಿ. ಇಲ್ಲಿ ಪಾರ್ಕಿಂಗ್ ಇದೆ. ಸೊ ಇಲ್ಲೇ ಒಂದು ಶೂ ರ್ಯಾಕ್ ಮಾಡಿದ್ದೀವಿ. ಬೇಸಿಕಲಿ ಇವಾಗ ನಿಮಗೆ ಶೂ ರ್ಯಾಕಿಂದ ತೋರಿಸ್ತಾ ಹೋಗ್ತೀನಿ. ಇದು ಸ್ಪೆಷಾಲಿಟಿ ಏನಂದರೆ ಈ ಶೂ ರ್ಯಾಕಲ್ಲಿ ನಾವು ಲೂವರ್ಸ್ ಯೂಸ್ ಮಾಡಿಕೊಂಡು ಶಟರ್ಸ್ನ ಮಾಡಿರೋದು. ಸೊ ನೀವು ನೋಡ್ತಾ ಇದ್ರಲ್ಲ, ಆ್ಯಂಡ್ ಇದು ಡಿಫ್ರೆಂಟ್ ಶೇಪಲ್ಲಿದೆ ಶೂ ರ್ಯಾಕು. ಏನಿಲ್ಲ ಅಂದ್ರೂ ನೀವು ಹತ್ತತ್ರ ಒಂದು 30 ಪೇರ್ಸ್ ಆಫ್ ಶೂಸ್ನ ಇಲ್ಲಿ ನೀವು ಅಂದರೆ ಇಟ್ಕೊಳ್ಬೋದು.
ಸೊ ಎಸ್, ಕೆಲವೊಂದು ಕಡೆ ನಾವೇನು ಮಾಡಿರ್ತೀವಿ ಅಂದರೆ ಸೀಟರ್ ಕೊಟ್ಬಿಟ್ಟು ನಾರ್ಮಲ್ ಎಲ್ ಶೇಪ್ ಮಾಡಿದ್ವಿ. ಬಟ್ ಈ ಪರ್ಟಿಕ್ಯುಲರ್ ಕ್ಲೈಂಟ್ಗೆ ಇದೇ ಥರ ರಿಕ್ವೈರ್ಮೆಂಟ್ ಇರೋದ್ರಿಂದ ತುಂಬ ಯೂನಿಕ್ ಆಗಿರೋ ಶೂ ರ್ಯಾಕ್ನ ಮಾಡಿರೋದು. ಎಸ್, ಇನ್ನು ನೆಕ್ಸ್ಟ್ ಲೀವಿಂಗ್ ನೋಡೋಣ ಬನ್ನಿ. ಎಸ್, ನಾವಿವಾಗ ಲೀವಿಂಗ್ ನೋಡ್ತಾ ಇದ್ದೀವಿ. ಎಸ್ ಯಾ,
ಮೇಡಮ್ ಬನ್ನಿ, ದೇವ್ರ ಮನೆ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ RAV ಅವರು ಸಿಚುವೇಶನ್ ಏನಿದೆ ಅದ್ರ ಪ್ರಕಾರವಾಗಿ ದೇವ್ರ ಮನೆನ ಮಾಡಿಕೊಡ್ತಾರೆ. ಆದರೆ ಎಲ್ಲೂ ಒಂದು ದೇವ್ರ ಮನೆ ಡಿಸೈನ್ನ ಮತ್ತೊಂದು ಕಡೆಗೆ ಕಾಪಿ ಮಾಡಿಲ್ಲ, ಅದಂತೂ ಗ್ಯಾರಂಟಿ.
ಹಾಂ, ಬೇಸಿ
ಈ ಒಂದು ದೇವ್ರ ಮನೆ ಇದೆಯಲ್ಲ, ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇದ್ದೀರ ಕಣ್ಣಾರ. ಖಂಡಿತ ಅಲ್ಯೂಮಿನಿಯಂ ಫ್ರೇಮ್ನ ಹಾಕಿ, ಜೊತೆಗೆ ಏನು ಗ್ಲಾಸ್ ಇದು, ಫ್ಲೂಟೆಡ್ ಗ್ಲಾಸ್ ಹಾಕಿ ತುಂಬ ಚೆನ್ನಾಗಿ ದೇವ್ರ ಮನೆ ಮಾಡಿದ್ದಾರೆ.
ಇದು ಫ್ಲೂಟೆಡ್ ಗ್ಲಾಸ್. ಹ್ಞೂ ಹ್ಞೂ
ಅದು <laughs> ಒಂಥರ ಶೋಕೇಶ್ ಥರನೇ ಇದೆ ಅದು, ಅಲ್ವಾ?
ಹಾಂ, ಸೊ ಸರಿ, ಯಾಕೆ ಈ ಥರ ದೇವ್ರ ಮನೆ ಮಾಡಿದ್ರೆ, ಬೇಸಿಕಲಿ ಈ ಕ್ಲೈಂಟ್ಸಿಗೆ ಇದು ರಿಕ್ವೈರ್ಮೆಂಟ್ ಇತ್ತು. ಅವ್ರಿಗೆ ತುಂಬ ಸಿಂಪಲ್ ಆಗಿ ಒಳಗಡೆ ಕುತ್ಕೊಂಡು ಪೂಜೆ ಮಾಡೋ ಥರ ಏನು ಬೇಡ ಬೇಡ ಆಗಿತ್ತು, ವೆರಿ ಸಿಂಪಲ್ ಆಗಿ ಬೇಕಾಗಿತ್ತು.
ಹ್ಞೂ ಹ್ಞೂ
ಆ ರೀಸನಿಂದ ಜಸ್ಟ್ 3x7ದು ದೇವ್ರ ಮನೆ, ಒಳಗಡೆ ನಿಮಗೆ ಆಲಬೆಸ್ಟರ್ ಶೀಟ್ ಕೊಟ್ಟಿರೋದು. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಒಳಗಡೆ alabaster sheet and base unit.
ಹ್ಞೂ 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 S. ಹ್ಞೂ
So counter top quartz ಹಾಕೊಂಡಿದ್ದಾರೆ.
ಓಕೆ,
ಆ್ಯಂಡ್ ಅವರಿಗೆ ಗ್ಲಾಸೇ ಬೇಕಾಗಿತ್ತು.
ಸ್ಟೋರೇಜ್ ಇದೆ.
ಹಾಂ, ಸ್ಟೋರೇಜ್ ಇದೆ. ಇದು ಹಾಂ, ಬ್ರಾನ್ಸ್ ಮಿರರ್ ಹಾಕಿದ್ವಿ.
ಮತ್ತು ಈ ಕಡೆನೂ ಸಹ ಏನೋ ಮಿರರ್ ಹಾಕಿದ್ರಲ್ಲ.
ಸೊ ಇದು ಎಕ್ಸ್ಪೋ ಇದೆಯಲ್ಲ, ಇದನ್ನ ಖಾಲಿ ಬಿಡಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಬ್ರಾನ್ಸ್ ಮಿರರ್ ಹಾಕಿದ್ವಿ.
ಓಕೆ. ಹ್ಞೂ ಓಕೆ.
ಬೆಲ್ಸು, ಸೊ ಗೋಪುರ ಏನು ಮಾಡಿಲ್ಲ, ಫ್ಲಾಟ್ ಆಗಿದೆ.
ಹ್ಞೂ ಹೌದು.
ಸೊ ಇದು
ಮತ್ತು ಈ ದೇವ್ರ ಮನೆಗೆ ಒಂದು ಫ್ರೇಮ್ ಕೊಟ್ಬಿಟ್ಟಿದ್ರಲ್ಲ ಮೇಡಮ್, ವಾಲ್ಪೇಪರ್ ಜೊತೆಗೆ.
ಎಕ್ಸಾಕ್ಟ್ಲಿ. ಸೊ ಹಾಗೆ ಬಿಟ್ಟಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಏನೆಲ್ಲ, ಫ್ರೇಮ್ ಮಾಡಿಬಿಟ್ಟು ಒಳಗಡೆ ವಾಲ್ಪೇಪರ್ ಹಾಕಿದ್ವಿ. ಈ ಪರ್ಟಿಕ್ಯುಲರ್ ಮನೇಲಿ ಕೆಲವೊಂದು ಥಿಂಗ್ಸ್ ತುಂಬ ಯೂನಿಕ್ ಆಗಿದೆ. ಮೋಸ್ಟ್ಲಿ ಈ ಥರ ಫ್ರೇಮಿಂಗ್ ಇರ್ಬೋದು, ಫ್ಲೂಟೆಡ್ ಗ್ಲಾಸ್ನ ಯೂಸ್ ಮಾಡಿರೋದಿರ್ಬೋದು, ಸೀಲಿಂಗಿಗೆ ವಾಲ್ಪೇಪರ್ ಹಾಕಿರ್ಬೋದು, ಇದೆಲ್ಲ ತುಂಬ ಕೆಲವೊಂದು ಯೂನಿಕ್ ಥಿಂಗ್ಸ್ ಇದೆ, ನಾನು ತೋರಿಸ್ತೀನಿ.
ಎಸ್, ಬನ್ನಿ ಈಗ ಲಿವಿಂಗ್ ಹಾಲ್ ನೋಡೋಣ.
ಎಸ್.
ಮೇಡಮ್, ದೇವ್ರ ಮನೆಗೆ ಒಂದು ಫ್ರೇಮ್ ನೋಡಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದೇ ರೀತಿಯಾಗಿ TV ಯೂನಿಟ್ಗೂ ಸಹ 1 2 3 ಥರ ಫ್ರೇಮ್ ಕೊಟ್ಬಿಟ್ಟಿದ್ದೀರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಫ್ರೇಮ್ ಮಧ್ಯದಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಡಿಸೈನು. ಏನು ಮೇಡಮ್ ಇದು?
ಎಕ್ಸಾಕ್ಟ್ಲಿ. ಸೊ TV unit ಇದು floating TV unit first.
ಹ್ಞೂ
So edge bending ಹಾಕೋ ಜಾಗದಲ್ಲಿ ನಾವು ಟೀ ಪಟ್ಟೀಸ್ ಹಾಕಿದ್ವಿ. ಇದು ಇನ್ನೊಂದು ಯೂನಿಕ್ ಡಿಸೈನ್ ಇಲ್ಲಿ. ಆ್ಯಂಡ್ ಇಲ್ಲಿ ಹಿಂದೆ ನೋಡ್ತಿದ್ರಲ್ಲ, ಇದು alabaster sheet, bronze mirror, again laminate.
ಓಕೆ. ಹ್ಞೂ ಹ್ಞೂ Okay,
So ಇದು ಫುಲ್ ಲೆಂತ್ ಫ್ಲೋಟಿಂಗ್, ಬಟ್ ಕೆಳಗಡೆ ಕೂಡ ನಾವು ಫ್ಲೋಟಿಂಗ್ ಕೊಟ್ಟಿದ್ರು ಲೂವರ್ಸ್ನ, ಅಂದರೆ ಇಲ್ಲಿ ಬೀಮ್ ಪ್ಯಾನಲಿಂಗಲ್ಲಿ ಲೂವರ್ಸ್ ಮಾಡಿದ್ದೀವಲ್ಲ, ಸೇಮ್ ಲೂವರ್ಸ್ನ ಯೂಸ್ ಮಾಡಿದ್ದೀವಿ.
ಎಕ್ಸಲೆಂಟು.
ಸೊ ಇದು TV unit ಬಗ್ಗೆ ಸರ್. ಎನಿವೇಸ್ ಸ್ಟೋರೇಜ್ ಇದೆ, ಅದು ಪುಷ್ ಟು ಓಪನ್ ಬರುತ್ತೆ.
ಫಸ್ಟ್ ಓಪನ್, ಅದಕ್ಕೆ ಹ್ಯಾಂಡ್ಲ್ ಇಲ್ವಾ?
ಹಾಂ, ಹ್ಯಾಂಡ್ಲ್ ಇಲ್ಲ, ಪುಷ್ ಟು ಓಪನ್ ಬರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲಿ ನಾನು ಹಿಂದೆ ನೋಡ್ತಿರಲ್ಲ, ಇದು ಇನ್ನೊಂದು ಯೂನಿಕ್ ಅಂದರೆ ಇದು ನಿಮಗೆ ಒಳಗಡೆ ಒಂದು ಕಾಮನ್ ವಾಶ್ರೂಮ್ ಇದೆ.
ಹೌದಾ?
ಸೊ ಇದು ಎಸ್,
ಓ ಮೈ ಗಾಡ್, ನೋಡಿ ವೀಕ್ಷಕರೇ, ಅಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಆಗಿಬಿಟ್ಟಿದೆ ಅಂದರೆ, ಬ್ಲೆಂಡ್ ಆಗಿದೆ ಅಂದರೆ ಅಲ್ಲೇನು ಒಳಗಡೆ ಇಲ್ಲ ಅನ್ನೋ ರೀತಿಯೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಬಟ್ ಅಲ್ಲಿ ಹ್ಯಾಂಡ್ಲಿದ್ರೆ ಗೊತ್ತಾಗ್ಬಿಡುತ್ತೆ ಅಂತೇಳಿ ಆ ಥರ ಒಂದೇನೋ ಡಿಸೈನ್ ಕೊಟ್ಬಿಟ್ಟಿದ್ದೀರಾ.
<laughs> ಹೌದು ಹೌದು.
ಸೂಪರ್ ಮೇಡಮ್ ನೀವು.
ಆ್ಯಂಡ್ ನನ್ನ ಮೇಲೆ ನೋಡ್ತಿರಲ್ಲ, ಅದು ಬೀಮ್ ಪ್ಯಾನಲಿಂಗ್ ಮಾಡಿಬಿಟ್ಟು ಸೊ ಲೂವರ್ಸ್ ಹಾಕಿರೋದು, ಅದು ಒಂದು ಹೈಲೈಟ್ ಈ ಮನೇಲಿ.
ಹ್ಞೂ ಅಲ್ಲ, ಆ ಒಂದು ಪ್ಯಾನಲ್ ಏನಿದೆಯಲ್ಲ ಕಂಪ್ಲೀಟ್ ಅಲ್ಲವರೆಗೂ ಕ್ಯಾರಿ ಫಾರ್ವರ್ಡ್ ಆಗಿದೆಯಲ್ಲ.
ಹಾಂ ಹಾಂ ಎಕ್ಸಾಕ್ಟ್ಲಿ, ಟಿಲ್ the end run ಆಗಿದೆ.
ಹಾಂ, ಬಟ್ ಇದೊಂದು ಯೂನಿಕ್ ಈ ಮನೆಯಲ್ಲಿ.
ಹೌದು. ಆ್ಯಂಡ್ ಮತ್ತೆ ಸೀಲಿಂಗ್ ನೋಡ್ತಾ ಇಲ್ಲೂ ಕೂಡ ಜಸ್ಟ್ ಅಂದರೆ ಈ ಪರ್ಟಿಕ್ಯುಲರ್ ಕ್ಲೈಂಟಿಗೂ ಅದೊಂದು ರಿಕ್ವೈರ್ಮೆಂಟ್ ಇತ್ತು, ತುಂಬ ಸಿಂಪಲ್ ಸೀಲಿಂಗ್ ಬೇಕು ಅಂತ. ಪೆರಿಫರಲ್ ಸೀಲಿಂಗ್ ಮಾಡಿಬಿಟ್ಟು ಫಸ್ಟ್ ನಾವು ಸೀಲಿಂಗಲ್ಲಿ ಬ್ರಾನ್ಸ್ ಮಿರರ್ನ ಅಂಟಿಸಿದೀವಿ ಸರ್. ನೀವು ನೋಡ್ತಾ ಇದ್ರೆ ಮಿರರ್ ಅದು.
ಬ್ರಾನ್ಸ್ ಮಿರರ್ ಅದು ಒಂದೇ ಲೆಂತ್ ಕಾಣುತ್ತಲ್ಲ ಅಷ್ಟು ದೊಡ್ಡದು?
ಹೌದು. ಇಲ್ಲ ಸರ್, ಅದು ಕಟ್ ಆಗುತ್ತೆ, ಬಟ್ ನಿಮ್ಗೆ ಅಷ್ಟು ತುಂಬ ಕ್ಲಿಯರಾಗಿ ಕಾಣಿಸಲ್ಲ. ಅಲ್ಲಿ ಕಟ್ ಆಗಿದೆ ನೋಡಿ.
ಓಕೆ. ಬಟ್ ನೀವು ಬಂದು ಯಾವಾಗ ಕಲ್ತ್ಕೊಂಡ್ರಿ, ಯಾವಾಗ ಚೇಂಜ್ ಮಾಡ್ಕೊಂಡ್ರಿ? ಯಾಕಂದರೆ ಬರೀ ವಾಲ್ಗೆ ಮಾತ್ರ ವಾಲ್ಪೇಪರ್ ಹಾಕ್ತಾಯಿದ್ರಿ, ಇಲ್ಲಿ ಸೀಲಿಂಗ್ ವಾಲ್ಪೇಪರ್ ಹಾಕ್ಬಿಟ್ಟಿದ್ರಲ್ಲ.
ಸರ್, ಕೆಲವೊಂದು ಕಡೆ ಹಾಕ್ತೀವಿ. ಇವಾಗ ರೂಮ್ಸಲ್ಲೆಲ್ಲ ಮಾಡಿದ್ವಿ, ಲಿವಿಂಗಲ್ಲಿ ಇದು ಫಸ್ಟು. ಅಗೇನ್ ಇದು ಕೂಡ ತುಂಬ ಪರ್ಟಿಕ್ಯುಲರ್ ಆಗಿದ್ರು ಕ್ಲೈಂಟ್, ಅವ್ರಿಗೆ ಸೀಲಿಂಗಲ್ಲಿ ವಾಲ್ಪೇಪರೇ ಬೇಕಾಗಿತ್ತು ಅಂತ. ಈ ವಾಲ್ಪೇಪರ್ ಕಂಪ್ಲೀಟ್ ಲಿವಿಂಗ್ ರನ್ ಆಗಿದೆ. ಇಲ್ಲಿದೆ, ದೇವ್ರ ಮನೆ ಹಿಂದೆ ಇದೆ, ಸ್ಟೇರ್ ಕೇಸಲ್ಲಿದೆ.
ಹೌದಾ?
ಎಸ್,
ಒಂಥರ ಪ್ಯಾಟ್ರನ್
ಅಂದರೆ ಕಂಟಿನ್ಯೂಟಿ ಇದೆ.
ಸೂಪರ್. ಹಾಗೆ ಲೈಟು ಸಹ ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಹಾಕಿದ್ರೆ, ಅದರಲ್ಲೇ ಫ್ಯಾನು ಸಹ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೌದು.
Excellent madam actually.
And floor to ceiling curtains ಇದೆ. So floor to ceiling curtains ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಸೀಲಿಂಗ್ ಅಂದರೆ ಫಾಲ್ ಸೀಲಿಂಗ್ ಮಾಡೋಕ್ಕಿಂತ ಮುಂಚೆನೇ ನಮಗೆ ಪ್ರಿಯೋರಾಗಿ ಹೇಳಿದ್ರೆ, ಸೊ ನಾವು ಅಲ್ಲಿ ಪ್ರಾವಿಷನ್ ಬಿಟ್ಬಿಡ್ಬೋದು. ಇಲ್ಲ ಫಾಲ್ ಸೀಲಿಂಗ್ ಆದ್ಮೇಲೆ ಮಾಡಿದ್ರೆ ಮತ್ತೆ ಕಟ್ ಮಾಡೋದು, ರಿಮೂವ್ ಮಾಡೋದು ಎಲ್ಲ ಇರುತ್ತೆ. ಸೊ
ಬಟ್ ಆ ಕರ್ಟನ್ನು ನೋಡ್ತಾ ಇದ್ದೀನಿ, ಅದರಲ್ಲೂ ಏನೋ ಒಂಥರ ಸ್ಪೆಷಾಲಿಟಿ ಇದೆ ಮೇಡಮ್ ಆ್ಯಕ್ಚುಲಿ.
ಹಾಂ, ಅದು ಡಿ ಡೆಕೋರ್ ಅವ್ರದ್ದು.
ಹಾಂ,
ಸೊ ಇದು ಅಂದರೆ ಡಿಸೈನರು ಕೂಡ ಸೆಲೆಕ್ಷನಿಗೆ ಹೋಗಿರ್ತಾರೆ, ಥೀಮ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಆ ಥರ ಕರ್ಟನ್ ಸೆಲೆಕ್ಷನ್ಸ್ ಇರುತ್ತೆ.
ಎಸ್.
ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸ್ ಇದು.
ಇನ್ನು ಸೋಫಾ?
ಸೋಫಾ ಕೂಡ ಡಿಸೈನಲ್ಲಿ ಕೊಟ್ಟಿದ್ವಿ. ಅಗೇನ್ ಕಸ್ಟಮೈಸ್ ಸೋಫಾ ಇದು.
ಹ್ಞೂ ಹ್ಞೂ
ಸೊ ಥಿಕ್ನೆಸ್ಸು ಮತ್ತು ಡಿಸೈನ್ಸು ಯಾವ್ದು ಬೇಕೋ ಅದ್ರ ಪ್ರಕಾರ ಕಸ್ಟಮೈಸ್ ಮಾಡ್ಕೋಬೋದು.
ಓಕೆ
ಇಲ್ಲೆಲ್ಲದು ಬೇಸಿಕ್ಲಿ ಎಲ್ಲದು ಕಸ್ಟಮೈಸ್ ಇದು, ಪ್ರತಿಯೊಂದು ಕೂಡ.
ಓಕೆ.
ಸೊ ಎಸ್ ಸರ್, ಇದಿಷ್ಟು ಲಿವಿಂಗ್ ಬಗ್ಗೆ.
ಹ್ಞೂ
ಡೈನಿಂಗ್ ಇದೆ, ಡೈನಿಂಗ್ ನೋಡಿ ಕಿಚನ್ ನೋಡೋಣ ಬನ್ನಿ.
ಎಸ್, ಬನ್ನಿ. ಕಿಚನ್ ಅಂತೂ ಎಕ್ಸಲೆಂಟ್ ಆಗಿದೆ, ಒಳ್ಳೆ ಗಾಳಿ ಬೆಳಕು, ಅಷ್ಟೇ ಅಂದ ಇದೆ, ಅಷ್ಟೇ ಒಳ್ಳೆ ಕಲರ್ ಥೀಮಲ್ಲಿದೆ. ಕಿಚನ್ ನೋಡೋಣ.
ಸೊ ನಾವಿವಾಗ ಡೈನಿಂಗ್ ಏರಿಯಾದಲ್ಲಿದ್ದೀವಿ. ಇಲ್ಲಿ ಡೈನಿಂಗ್ ಟೇಬಲ್ ಬೇಸಿಕಲಿ ಅವ್ರು ಇಟ್ಟಿಲ್ಲ. ಸೊ ಎಂಟ್ರಿ ಆಗ್ಬೇಕಾದ್ರೆ ನಿಮಗೆ ವುಡನ್ ಫಾಲ್ ಸೀಲಿಂಗ್ ಇದೆ. ಆ್ಯಂಡ್ ನನ್ನ ಹಿಂದೆ ನೋಡ್ತಾ ಇದ್ದಿರಲ್ಲ, ಇದು ಅಂಡರ್ ಸ್ಟೇರ್ ಕೇಸಲ್ಲಿ ಸ್ಟೋರೇಜು, ಸ್ವಲ್ಪ ಓಪನ್ ಶೆಲ್ಫ್ಸ್ ಮತ್ತು ಸೇಮ್ ಗ್ಲಾಸ್ನ ಯೂಸ್ ಮಾಡಿಕೊಂಡು ಕ್ಲೋಸ್ ಶಟರ್ಸ್ ಕೊಟ್ಟಿರೋದು. ಆ್ಯಂಡ್ ಇಲ್ಲೊಂದು ಸಿಂಕಿಗೆ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದನ್ನು ನೋಡ್ತಾರೆ, ಇದು ಆರ್ಟಿಫಿಷಿಯಲ್ ಸ್ಟೋನ್ಸ್. ಬೇಸಿಕಲಿ ಇದ್ರಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ. ಅಕಾರ್ಡಿಂಗ್ ಟು this theme ಈ ಕಲರ್ನ, I mean natural ಸ್ಟೋನ್ಸ್ನ ಹೋಗಿರೋದು. ಇಲ್ಲೂ ಕೂಡ ಈ ಏರಿಯಾದಲ್ಲೂ ಕೂಡ ಪ್ಯಾನ್ಲಿಂಗ್ ಮಾಡಿಬಿಟ್ಟಿದ್ದೀವಿ, ವುಡನ್ ಪ್ಯಾನ್ಲಿಂಗ್ ಮಾಡಿಬಿಟ್ಟು ಸ್ಪಾಟ್ ಲೈಟ್ಸ್ ಕೊಟ್ಟಿದ್ದೀವಿ. ಸೊ ಇದಿಷ್ಟು ಡೈನಿಂಗ್ ಬಗ್ಗೆ. ಆ್ಯಂಡ್ ಕಿಚನ್ ನೋಡೋಣ ಬನ್ನಿ. ಸೊ ನಾವಿವಾಗ ಕಿಚನಲ್ಲಿ ಇದ್ದೀವಿ. ಕಿಚನ್ ಎಂಟ್ರೆನ್ಸಲ್ಲೇ ಪ್ಯಾನ್ಲಿಂಗ್ ಮಾಡಿಬಿಟ್ಟು ಸ್ಪಾಟ್ ಲೈಟ್ ಕೊಟ್ಟಿದ್ದೀವಿ. ಬೇಸಿಕಲಿ ಇದು acrylic kitchen, counter top quartz use ಮಾಡಿದ್ದೀವಿ. ಸೊ ನಾನು ಇಲ್ಲಿಂದ ಮಾತಾಡೋದಾದ್ರೆ ಇಲ್ಲಿ ಟೂ ಟಾಲ್ ಯೂನಿಟ್ಸ್ ಇದೆ. ಒಂದು ಮೈಕ್ರೋವೆನ್ ಪ್ರಾವಿಷನ್ಗೆ, ಇನ್ನೊಂದು ಜಸ್ಟ್ ಕಂಪ್ಲೀಟ್ ಟಾಲ್ ಯೂನಿಟ್ ಕೊಟ್ಬಿಟ್ಟು ಒಳಗಡೆ ಶೆಲ್ಫ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಬೇಸ್ ಯೂನಿಟ್ ಕಂಟಿನ್ಯೂ ಆಗಿದೆ. ಬೇಸ್ ಯೂನಿಟಲ್ಲಿ ಅಗೇನ್ ಹಾಬ್, ಕೆಳಗಡೆ 3 layer tandem box, 1 bottle pull out, again 2 layer tandem box, ಇನ್ನೊಂದು ಕಾರ್ನರ್ ಶೆಲ್ಫ್ಸ್, ಕಂಪ್ಲೀಟ್ ಸ್ಟೋರೇಜ್ ಕೊಟ್ಟಿರೋದ್ರಿಂದ ಅಂದರೆ ಇಲ್ಲೆಲ್ಲೂ ಬೇರೆ ಥರ ಆಕ್ಸೆಸರೀಸ್ ಇಲ್ಲ, ಜಸ್ಟ್ ಟ್ಯಾಂಡಮ್ ಬಾಕ್ಸ್ ಮತ್ತು ಬಾಟಲ್ ಪುಲ್ ಔಟ್ ಇರೋದು. ಅಂದರೆ ಮ್ಯಾಜಿಕ್ ಕಾರ್ನರ್ಸು ಅದ್ಯಾವುದು ಇಲ್ಲ. ಆ್ಯಂಡ್ ವಾಲ್ ಯೂನಿಟಲ್ಲೂ ಕೂಡ ನೀವು ಲಿವಿಂಗಲ್ಲಿ ನೋಡ್ತೀರಾ, ಅಲ್ಲೆಲ್ಲ ಫ್ಲೂಟೆಡ್ ಗ್ಲಾಸ್ನ ಯೂಸ್ ಮಾಡಿದ್ವಿ. ಬಟ್ ಇಲ್ಲಿ clear glass with black profiles use ಮಾಡಿರೋದು. ಆ್ಯಂಡ್ ಕಂಪ್ಲೀಟ್ you ಶೇಪಲ್ಲಿ ನಿಮಗೆ ಲಾಫ್ಟ್ ಬರುತ್ತೆ. ಇದು ಬೇಜ್ ಕಲರಲ್ಲಿ ಡಿಸೈನ್ ಆಗಿರೋದು. ಆ್ಯಂಡ್ ನೀವು ವಾಲ್ನಟ್ ನೋಡ್ತಾ ಇದ್ರೆ ವಾಲ್ನಟ್ ಕೆಳಗಡೆ ಕೂಡ ಸ್ಟ್ರಿಪ್ ಲೈಟ್ಸ್ ಕಂಪ್ಲೀಟಾಗಿ ರನ್ ಆಗಿದೆ. ಆ್ಯಂಡ್ ಮೋರೋವರ್ ಇಲ್ಲಿ ಬೇರೆ ಥರ ಲೈಟ್ಸೇ ಬೇಡ, ನೀವು ಅದನ್ನು ಯೂಸ್ ಮಾಡಿ ಅದನ್ನು ಆನ್ ಮಾಡಿಕೊಂಡ್ರು ಯೂಸ್ ಈಸಿಯಾಗಿ ಮಾಡ್ಕೋಬಹುದು. ಆ್ಯಂಡ್ ಸರ್ಫೇಸ್ ಲೈಟ್ ಒಂದು ಕೊಟ್ಟಿದ್ದೀವಿ ಸೀಲಿಂಗಲ್ಲಿ. ಅಂದರೆ ಇಲ್ಲಿ ಫಾಲ್ ಸೀಲಿಂಗ್ ಜನರಲಾಗಿ ನಾವು ಕಿಚನಲ್ಲಿ ಫಾಲ್ ಸೀಲಿಂಗ್ನ ಸಜೆಸ್ಟ್ ಮಾಡಲ್ಲ. ಆ ರೀಸನಿಂದ ಒಂದು ಕಂಪ್ಲೀಟ್ ಸರ್ಫೇಸ್ ಲೈಟ್ ಅಂದರೆ ಸ್ವಲ್ಪ ದೊಡ್ಡದಾಗಿರೋ ಒಂದು ಸರ್ಫೇಸ್ ಲೈಟ್ ಕೊಟ್ಟಿರೋದ್ರಿಂದ ನಿಮಗೆ ಲೈಟ್ ಎನಫ್ ಆಗಿ ಸಿಗುತ್ತೆ. ಸೊ ಈವನ್ ಡ್ಯಾಡೋ ಟೈಲ್ಸ್ ಕೂಡ ಏನು ಮಾಡ್ತೀವಿ ಅಂದರೆ ಕಲರ್ಗೆ, ಅಂದರೆ ಬೇಜ್ ಕಲರ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನ ನೋಡಿಕೊಂಡು ಡ್ಯಾಡೋ ಟೈಲ್ಸ್ ಕೂಡ ಸೆಲೆಕ್ಟ್ ಮಾಡಿರೋದು. ಪ್ರತಿಯೊಂದು ಏನಾಗುತ್ತೆ ಅಂದರೆ ಅಕಾರ್ಡಿಂಗ್ ಟು the designs ನಾವು 3Dಯಲ್ಲಿ ಏನು ಕೊಟ್ಟಿರ್ತೀವಿ ಆ್ಯಂಡ್ ಕಲರ್ ಸೆಲೆಕ್ಷನ್ ಆದಮೇಲೆ ಯಾವ್ದು ಮ್ಯಾಚ್ ಆಗುತ್ತೆ ಅದ್ರ ಪ್ರಕಾರ ನಿಮಗೆ ಡಿಸೈನ್ಸ್ ಇರ್ಬೋದು, ಡ್ಯಾಡೋ ಟೈಲ್ಸ್ ಇರ್ಬೋದು, ಕೌಂಟರ್ ಟಾಪ್ ಪ್ರತಿಯೊಂದು ಸೆಲೆಕ್ಷನ್ಸ್ ಆಗುತ್ತೆ. ಸೊ ಇದಿಷ್ಟು ಕಿಚನ್ ಬಗ್ಗೆ. ಈಗ ಫಸ್ಟ್ ಫ್ಲೋರ್ ನೋಡೋಣ ಬನ್ನಿ. Yes sir.
Madam, ಬೇರೆ ಯಾರು ಆಗಿದ್ರೆ ಈ ಜಾಗ ನನಗೆ ಖಾಲಿ ಬಿಡ್ತಾರೋ ಅಥವಾ ವಾಲ್ಪೇಪರ್ ಅಂಟಿಸ್ತಾರೋ ಏನೋ ಗೊತ್ತಿಲ್ಲ.
Yes sir. ಹಾಂ ಹಾಂ ಓಕೆ,
ಬಟ್ಟು ಈ ಡಿಸೈನು, ಇದ್ರ ಮೇಲೆ ಒಂದು ಡಿಸೈನು, ಇದ್ರ ಮೇಲೆ ಒಂದು ಮಿರರು ತುಂಬ ಚೆನ್ನಾಗಿದೆ. ಯಾರು ಇಳ್ಕೊಂಡು ಬರಬೇಕಾದ್ರೂ ಒಂದು ಸಖತ್ ಪ್ರೌಡ್ ಅನ್ಸುತ್ತೆ ಅವ್ರಿಗೆ, ಒಂಥರ ಸ್ಟೈಲಾಗಿ ಇಳ್ಕೊಂಬರ್ತಾರೆ, ಯಾಕೆಂದ್ರೆ ಮಿರರ್ ಕಾಣುತ್ತೆ.
ಹೌದು, ಚೆನ್ನಾಗಿದೆ.
ಏನು ಡಿಸೈನ್ ಇದು, ಏನು ಮೆಟೀರಿಯಲ್ ಇದು?
So again it's a wall design. ಇದು ಲೂವರ್ಸ್ ಅಗೇನ್ ಲ್ಯಾಮಿನೇಟ್ನ I mean you ಶೇಪಲ್ಲಿ ಮಾಡಿಬಿಟ್ಟು ಮಿರರ್ ಹಾಕಿರೋದು.
ಹ್ಞೂ
ಇದು ಬ್ರಾನ್ಸ್ ಮಿರರು.
ಹ್ಞೂ ಹ್ಞೂ
ಸೊ ಸರ್ ಏನಾಗುತ್ತೆ ಅಂದರೆ ಪ್ಯಾಸೇಜಲ್ಲಿ ತುಂಬ ಮಿನಿಮಲ್ ಆಗಿ ಡಿಸೈನ್ ಮಾಡಬೇಕಾಗುತ್ತೆ. Anyways it is landing. So ನಿಮ್ಗೆ ಹತ್ತ ಹತ್ತ ಹೋಗ್ತಾ ಏನು ಮಾಡಿದ್ವಿ ಅಂದರೆ ವಾಲ್ ಟ್ರಿಮ್ಸ್ ಹಾಕ್ಬಿಟ್ಟು ಒಳಗಡೆ ಲೈಟ್ ಕೊಟ್ಟು ಮತ್ತೆ ವಾಲ್ಪೇಪರ್ ಹಾಕಿದ್ದೀವಿ.
ಹೌದು
ಇಲ್ಲೆಲ್ಲ ತುಂಬ ಜಾಸ್ತಿ ಡಿಸೈನ್ಸ್ ಮಾಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಸ್ಟೇರ್ ಕೇಸ್ ಕಾಂಪ್ಯಾಕ್ಟ್ ಆಗಿಬಿಡುತ್ತೆ. ಸೊ ವೆರಿ ಮಿನಿಮಲ್ ಆಗಿ ಈ ಕಲರ್ ಕೂಡ ನೋಡ್ತಿದ್ರಲ್ಲ, very like very solid colour.
ಹೌದು. ಬಟ್ ಇದೆಲ್ಲ Maintenance ಈಸಿನಾ?
Easy sir, ಇದೇನೆ ಆರಾಮಾಗಿ ಒರೆಸ್ಬೋದು.
ಗಲೀಜೇನಾಗಲ್ವಾ?
Yes yes
Very good. ಆ ಥರ ಒರೆಸೋದಿದ್ರೆ ನೋ ಪ್ರಾಬ್ಲಮ್. ಒಟ್ಟಿನಲ್ಲಿ ಇದನ್ನು ಸಹ ಒಂದು ಸೂಪರ್ ಡಿಸೈನ್ ಮಾಡಿದ್ದಾರೆ. ಈ ಮನೆಯಲ್ಲಿ ಈ ರೀತಿಯಾದಂಥ ಹೈಲೈಟ್ ಆದಂಥ ಜಾಗ ತುಂಬ ಇದೆ. ಈಗ ನೆಕ್ಸ್ಟು ನಾವು ನೋಡ್ತಾ ಇರ್ತಕ್ಕಂಥದ್ದು ಪೇರೆಂಟ್ಸ್ ಬೆಡ್ರೂಮಾ?
yes sir, parents bedroom ನೋಡಿ ಫಸ್ಟ್ ಫ್ಲೋರ್ಗೆ ಹೋಗೋಣ.
Okay, yes please.
S, ನಾವಿವಾಗ ಪೇರೆಂಟ್ಸ್ ಬೆಡ್ರೂಮಲ್ಲಿದ್ದೀವಿ. ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಕಾಟು, ಕಿಂಗ್ ಸೈಜ್ ಕಾಟು, ಆ ಕಡೆ ಈ ಕಡೆ ವಾರ್ಡ್ರೋಬ್ ಮಾಡಿರೋದು, ಮಧ್ಯದಲ್ಲಿ ಕಾಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಇದು ನೋಡ್ತಿದ್ರಲ್ಲ ಹಿಂಜ್ಡ್ ವಾರ್ಡ್ರೋಬು. ಸೊ ಇದನ್ನು ಯಾವ ಥರ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಇವನ್ ಇಲ್ಲಿ ಸೈಡ್ ಟೇಬಲ್ ಕೂಡ ಪ್ರಾವಿಷನ್ ಕೊಟ್ಟಿದ್ದೀವಿ. ಅದನ್ನು ಒಂದು ಸ್ವಲ್ಪ ಪ್ಲೇಸ್ ಕೊಟ್ಬಿಟ್ಟು ಆ ಕಡೆ ಈ ಕಡೆ ಸೈಡ್ ಟೇಬಲ್ ಥರ ಪ್ರಾವಿಷನ್ ಮಾಡಿ ಕೆಳಗಡೆ ಎರಡು ಡ್ರಾವರ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಕಾಟ್ಗೆ ಜಾಗ ಬಿಟ್ಬಿಟ್ಟು ಹೆಡ್ ಬೋರ್ಡು, ವಾಲ್ಪೇಪರ್ ಹಾಕಿರೋದು. ಆ್ಯಂಡ್ ಇಲ್ಲಿ ವೈಟ್ ಮತ್ತು ಬ್ರೌನ್ ಕಲರ್ ಥೀಮಲ್ಲಿ ಈ ರೂಮ್ನ ಮಾಡಿರೋದು. ಹ್ಯಾಂಡಲ್ಸ್ ಕೂಡ ನೀವು ನೋಡ್ತಾ ಇದ್ರೆ ರೋಸ್ ಗೋಲ್ಡ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಸೀಲಿಂಗ್ ಬಂದ್ಬಿಟ್ಟು ಜಸ್ಟ್ the peripheral ceiling ಇದೆ. ಆ್ಯಂಡ್ ಕಾಟ್ ಆಪೋಸಿಟ್ ಅಂದರೆ ಸ್ವಲ್ಪ ಸೈಡಲ್ಲಿ ನಿಮಗೆ ಒಂದು ಸಿಂಪಲ್ ಡ್ರೆಸ್ಸಿಂಗ್ ಯೂನಿಟ್ ಇದೆ. ಡ್ರೆಸ್ಸಿಂಗ್ ಯೂನಿಟಲ್ಲಿ ನಿಮಗೆ ಕರ್ವ್ ಶೇಪ್ದು ಮಿರರು, ಅದು ಹಿಂದೆ ಅದರಲ್ಲಿ ಲೂವರ್ಸ್ ಇದೆ. ಆ್ಯಂಡ್ ಎರಡು ಡ್ರಾವರ್ಸ್ ಕೊಟ್ಟಿರೋದ್ರಿಂದ ಸ್ಟೋರೇಜು ಆಯಿತು ಆ್ಯಂಡ್ ಫುಲ್ ಲೆಂತ್ ಮಿರರ್ ಇದೆ. ಸೊ ಫುಲ್ ಲೆಂತ್ ಮಿರರಿಂದ ಕಂಪ್ಲೀಟಾಗಿ ನೀವು ರೆಡಿನೂ ಆಗ್ಬೋದು. ಸೊ ಎಸ್, ಇದು very simple for the parents bedroom. So parents bedroom ಆದಾಗ ನಾವು ಯಾವಾಗಲೂ ತುಂಬ ಸೆಟಲ್ ಥೀಮಲ್ಲೇ ಹೋಗ್ತೀವಿ. ಇದರ್ ವೈಟ್ ಅಥವಾ ಸ್ವಲ್ಪ ವೆರಿ ವೆರಿ ಸೆಟಲ್ ಕಲರ್ಸ್ ಇರುತ್ತೆ. ಸೊ ಇದಿಷ್ಟು ಪೇರೆಂಟ್ಸ್ ಬೆಡ್ರೂಮ್ ಬಗ್ಗೆ. ಇವಾಗ ಫಸ್ಟ್ ಫ್ಲೋರ್ ನೋಡೋಣ ಬನ್ನಿ. ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಮತ್ತು ಸ್ಟಡಿ ಪ್ಲೇಸ್ ಇದೆ, ಅದನ್ನು ನೋಡೋಣ.
Ashwini madam, ಈಗ ಇಲ್ಲಿ ವುಡ್ ಡಿಸೈನ್ ಕೊಟ್ಟಿದ್ರಲ್ಲ ಈ ರೈಲಿಂಗ್ಸ್ಗೆ, ಇದು ಬಿಲ್ಡರಲ್ಲಿ ಬರುತ್ತಾ ಅಥವಾ ನಿಮ್ಮಲ್ಲೇ ಬರುತ್ತಾ?
Yes sir. ಇದು ಬಿಲ್ಡರ್ ಸ್ಕೋಪಲ್ಲಿ ಬರುತ್ತೆ.
ಬಿಲ್ಡರ್ಸ್ ಬರುತ್ತೆ.
Yes sir, ಇದೆಲ್ಲ ನಮ್ಮ ಸ್ಕೋಪಲ್ಲಿ ಬರುತ್ತೆ.
ಮತ್ತು ಇದು
ಇದು ವಾಲ್ ಟ್ರಿಮ್ಸು, ವಾಲ್ ಟ್ರಿಮ್ಸ್ ಒಳಗಡೆ ವಾಲ್ ಪೇಪರ್ ಹಾಕಿರೋದು.
ಹ್ಞೂ
ಆ್ಯಂಡ್ ಇದು ಡಿಸೈನ್ ಲೈಟ್ ಹಾಕೋಬೋದು, ಹಾಕೊಂಡೇ ಇರ್ಬೋದು. ಇದು ಕ್ಲೈಂಟ್ ಚಾಯ್ಸು.
ಹ್ಞೂ
ಕೆಲವೊಂದು ಡಿಸೈನ್ ಲೈಟ್ ಹಾಕಿದ್ರೆ ಸ್ವಲ್ಪ ಇನ್ನೂ ಎನ್ಹಾನ್ಸ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ.
ಆ್ಯಕ್ಚುಲಿ ಈಗೆಲ್ಲ ಏನಂದರೆ ಇಂಟೀರಿಯರ್ ಅಂತಂದಾಗ ಅದರ ಒಂದು ಮುಖ ವುಡ್ ಆದರೆ ಇನ್ನೊಂದು ಮುಖ ಲೈಟಿಂಗ್ ಅಂತಲೇ ಹೇಳ್ಬೋದು.
ಹಾಂ, ಎಸ್ ಎಸ್,
ಯಾಕೆಂದರೆ ಈಗೆಲ್ಲ LED lights ಬಂದಿರೋದ್ರಿಂದ ಅಷ್ಟು ಪವರು ಕನ್ಸಂಪ್ಷನ್ ತುಂಬ ಕಮ್ಮಿ ಆಗುತ್ತೆ ಅಲ್ವಾ?
ಹೌದು. ಹ್ಞೂ ಹ್ಞೂ
ಆದ ಕಾರಣ ಲೈಟಿಂಗ್ಗೆ ಒಳ್ಳೆ ಪ್ರಾಮುಖ್ಯತೆ ಕೊಡಬೇಕು ಇಂಟೀರಿಯರಲ್ಲಿ. ಬನ್ನಿ ಈಗ ಫಸ್ಟ್ ಫ್ಲೋರ್ ಹೋಗಿ ನೋಡೋಣ, ಸಾಕಷ್ಟು ಬೆಡ್ರೂಮ್ಗಳಿದ್ದಾವೆ.
Madam, ಇದೇ ಫಸ್ಟ್ ಟೈಮ್ ಈ ಥರ ಡಿಸೈನ್ ನೋಡ್ತಾ ಇರೋದು.
Yes sir. ಹೌದು ಹೌದು, Real sir, real plants.
ಇದೆಲ್ಲ artificial real madam? Wow, ಎಷ್ಟು ಚೆನ್ನಾಗಿದೆ money plant, indoor plants.
Indoor plants.
But indoor plants okay, but ಅದು ಇಡೋದಕ್ಕೆ ಈ ರೀತಿಯಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಡಿಸೈನ್ ಕೊಟ್ಟಿದ್ದಲ್ಲ, ಏನಿದು?
ಹಾಂ ಹಾಂ ಸರ್, ಇದು ಮೆಟಲ್ ಪಾರ್ಟಿಷನ್ಸ್ PVD coat ಆಗಿರುತ್ತೆ.
ಹ್ಞೂ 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 ಹೌದು
ಸೊ ಕಲರ್ಸ್ ಕೂಡ ಇದು ನೋಡಿ ರೋಸ್ ಗೋಲ್ಡು. ಈ ಮನೇಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ನಿಮಗೆ ಬ್ರಾನ್ಸ್ ಮತ್ತು ರೋಸ್ ಗೋಲ್ಡಲ್ಲೇ ಇದೆ.
ಹೌದು, ಕಂಪ್ಲೀಟಾಗಿ ತುಂಬ ಚೆನ್ನಾಗಿದೆ.
ಹೌದು.
ಬಟ್ ಈ ಥರ ಮನೆ ಒಳಗಡೆ ಪ್ಲಾಂಟ್ಸ್ ಇರೋದು ತುಂಬ ಮನಸ್ಸಿಗೆ ಮುದ ಕೊಡುತ್ತೆ ವೀಕ್ಷಕರೇ.
ಹ್ಞೂ ಹ್ಞೂ Yes,
ಅದನ್ನೆಲ್ಲ ಮೊದಲೇ ಡಿಸೈನಲ್ಲಿ ಪ್ಲಾನ್ ಮಾಡಬೇಕಾಗುತ್ತೆ. ಇದೇ ಜಾಗದಲ್ಲಿ ಏನಾದ್ರು ವಾಲ್ ಕಟ್ಬಿಟ್ಟಿದ್ರೆ ಒಂಚೂರು ಚೆನ್ನಾಗಿರುತ್ತೆ ಎಲ್ಲ, ಅಲ್ವಾ?
exactly. Yes sir, yes yes sir.
It's beautiful. ಈಗೇನು ನೋಡ್ತಾ ಇರೋದು?
ಇಲ್ಲಿ ಅಂದರೆ ಈ ಲಿವಿಂಗಲ್ಲಿ ಒಂದು ಡಿಸೈನ್ ಇದೆ.
ಹ್ಞೂ ಹ್ಞೂ
ಅಂದರೆ ನಿಮಗೆ it's second main living ಇದು. ಸೊ ಅದನ್ನು ನೋಡಿಕೊಂಡು ರೂಮ್ಸ್ ನೋಡೋಣ sir.
ಹ್ಞೂ ಹ್ಞೂ Yes please.
Yeah,
Ashwini madam, ಈಗ ನಾವಿರ್ತಕ್ಕಂಥದ್ದು ಫಸ್ಟ್ ಫ್ಲೋರ್ಲಿರ್ತಕ್ಕಂಥ ಸ್ಮಾಲ್ ಲಿವಿಂಗ್ ಏರಿಯಾ.
ಹೌದು.
ಹಾಂ, ಈ ಬ್ಯಾಕ್ಗ್ರೌಂಡ್ ಏನು, ಈ ಸ್ಟೈಲ್ ಏನು, ಈ ಒಂದು ಪ್ಯಾಟರ್ನ್ ಏನು ಆ್ಯಕ್ಚುಲಿ?
ಸೊ ಸರ್, ಇದೂ ಎಂಟ್ರಿ ಆದ ತಕ್ಷಣ ಇದೊಂದು ತುಂಬ ಹೈಲೈಟಿಂಗ್ ಏರಿಯಾ ಇರುತ್ತೆ.
ಹ್ಞೂ
ಅದಕ್ಕೆ ಏನು ಮಾಡಿದ್ವಿ ಅಂದರೆ ಒಂದು ತುಂಬ ಎಲಿಗೆಂಟ್ ಆಗಿರಬೇಕು, ಸಿಂಪಲಾಗಿ ಕಾಣಿಸ್ಬೇಕು, ಚೆನ್ನಾಗಿರಬೇಕು.
ಹೌದು.
ಆ ರೀಸನ್ ಏನು ಮಾಡಿದ್ವಿ ಅಂದರೆ ಪ್ಯಾನ್ಲಿಂಗ್ ಮಾಡಿದ್ವಿ. ಅಲ್ಲೊಂದು ಎಕ್ಸ್ಪೋಸ್ ಆಗಿತ್ತು ಬೀಮು, ಪ್ಯಾನ್ಲಿಂಗ್ ಮಾಡಿಬಿಟ್ಟು ಹಿಂದೆ ನೀವು ನೋಡ್ತಾ ಇದ್ರೆ bronze mirror, panelling, I mean profile lights, wallpaper.
ಹ್ಞೂ ಒಂದು ರೀತಿ ಹೇಳ್ಬೇಕಂದ್ರೆ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಬರ್ತಾರಲ್ಲ ಅವ್ರಿಗಿದು ಫಾಯರ್ ಏರಿಯಾ ಅಂತ ಹೇಳ್ಬೋದಾ?
ಹ್ಞೂ ಹ್ಞೂ ಎಸ್ ಎಸ್ ಎಸ್, ಒಂಥರ ಫೈಲ್.
ಹಾಂ, ಮಲ್ಟಿಫಲ್ ಇಲ್ಲಿ ನೋಡಿ ಕೂತ್ಕೊಳ್ಳೋದಕ್ಕೆ ಒಳ್ಳೆ ವ್ಯವಸ್ಥೆ ಇದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಫೋಟೋಶೂಟಿಗೆ ಚೆನ್ನಾಗಿದೆ, ರೀಡ್ ಮಾಡ್ಬೋದು, ಎಲ್ಲನೂ ಅಲ್ಟಿಮೇಟ್ ಆಗಿದೆ.
ಹ್ಞೂ ಎಸ್. ಹ್ಞೂ ಹ್ಞೂ
ಒಟ್ಟಿನಲ್ಲಿ ಹೇಳಬೇಕಂತಂದರೆ ಏನಾಗುತ್ತೆ ಗೊತ್ತಾ, ಕೆಲವೊಮ್ಮೆ ಕೆಲವರು ಈಗ ಇತ್ತೀಚಿನ ದಿನಗಳಲ್ಲಿ ಈ ಸ್ಕೈಲೈಟ್ ಅಂತೇಳಿ ಸ್ವಲ್ಪ ಪ್ರಾಮುಖ್ಯತೆ ಕೊಡ್ತಾರೆ.
ಹೌದು.
ಅವಾಗ ಏನಾಗುತ್ತೆ, ಮೇಲಿಂದ ಕೆಳಗಡೆವರೆಗೂ ಕಟ್ ಮಾಡಬೇಕು ಈ ಒಂದು ಪೊಸಿಷನ್ನು, ಆವಾಗ ಅಲ್ಲಿ ಬೆಳಕು ಹೋಗೋದಕ್ಕೆ.
ಹ್ಞೂ ಹೌದು,
ಬಟ್ ಸ್ಕೈಲೈಟ್ ಇಲ್ಲ ಅಂದರೆ ಮಾತ್ರ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಕೆ ಸಾಧ್ಯ ಅಲ್ವಾ?
ಎಕ್ಸಾಕ್ಟ್ಲಿ. ಎಸ್ ಎಸ್, ಕೆಲವೊಂದನ್ನು ನಾವು ಅವಾಯ್ಡ್ ಮಾಡಿದಾಗ ಕೆಲವೊಂದು ಬೇರೆ ಥರ ಡಿಸೈನ್ಸ್ ಮಾಡ್ಬೋದು ಸರ್.
ಬೇರೆ ಥರ ಡಿಸೈನ್ಸ್ ಬರುತ್ತೆ, ಮತ್ತು ಹಾಲು ದೊಡ್ಡದಾಗಿರುತ್ತೆ.
ಹೌದು. Yes,
ಇನ್ನು ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಮಾಸ್ಟರ್ ಬೆಡ್ರೂಮಾ?
master bedroom,
S, ಬನ್ನಿ ಈಗ ಮಾಸ್ಟರ್ ಬೆಡ್ರೂಮ್ ನೋಡೋಣ. ಹಾಗೆ ಇಲ್ಲಿರ್ತಕ್ಕಂಥದ್ದು Study room ಇದೆ.
study room. ಹ್ಞೂ ಹ್ಞೂ
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಡಾಟರ್ ಬೆಡ್ರೂಮ್ ಇದೆ. ಅದು ಒಂಥರ ಹೀರೋಯಿನ್ ರೂಮ್ ಅಂತ ಹೇಳ್ಬೋದು. ಅದನ್ನು ಖಂಡಿತ ನೋಡೋರಂತ ಈಗಾಗಲೇ ನೋಡಿರ್ಬೋದು. ಎನಿವೆ, ಈಗ ಮಾಸ್ಟರ್ ಬೆಡ್ರೂಮ್ ನೋಡೋಣ ಬನ್ನಿ.
ಎಸ್,
ಎಸ್, ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಇದು.
ಹೌದು.
ಮೇಡಮ್, ಅಲ್ಲಿ ನೋಡಿದ್ರೆ ಜನರಲ್ ಆಗಿ ಏನಾಗುತ್ತೆ, ವಾರ್ಡ್ರೋಬ್ ಒಂದು ಮಿರರ್ ಕೊಟ್ಟಿರ್ತಾರೆ, ಇಲ್ಲಿ ವಾರ್ಡ್ರೋಬೇ ಮಿರರ್ ಇದೆ.
ಹ್ಞೂ ಹೌದು.
ಜೊತೆಗೆ ಇಲ್ಲಿ ಬ್ಯಾಕ್ ಬೋರ್ಡ್ ಇರ್ಬೋದು, ಮತ್ತು ಅಲ್ಲಿರ್ತಕ್ಕಂಥ ಡಿಸೈನ್ ಇರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ರೂಮಲ್ಲಿ ಇರ್ತಕ್ಕಂಥ ಫ್ಯಾನ್ ಇದೆಯಲ್ಲ, ವಾವ್, ಒಂಥರ ತಾವರೆ ಎಲೆ, ಒಂದು ರೀತಿ ಹೇಳ್ಬೇಕಂದ್ರೆ ತಾವರೆ ಎಲೆ ಥರ ಇದೆ.
ಫ್ಯಾನ್.
ಅದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದರಲ್ಲೂ ಒಂದು 5 ರೆಕ್ಕೆಗಳು, ದೊಡ್ಡ ದೊಡ್ಡ ರೆಕ್ಕೆಗಳು. ಅದ್ರ ಜೊತೆಗೆ ಇಲ್ಲಿ ಹಿಂದ್ಗಡೆನೂ ಸಹ ಡಿಸೈನ್ ಇದೆ. ಎಕ್ಸಲೆಂಟ್. ಬಟ್ ಈ ಥರ ಕಾನ್ಸೆಪ್ಟ್ ಇದೆ ಫಸ್ಟ್ ಅಲ್ವಾ ಮೇಡಮ್ ನೋಡಿದ್ದು ನಾವು?
ಇಲ್ಲ, ಇದು actually floor to ceiling wardrobe, lacquered ಗ್ಲಾಸೇ.
ಹ್ಞೂ
ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ ಏನಾಗುತ್ತೆ, ಈ ಪರ್ಟಿಕ್ಯುಲರ್ ಕ್ಲೈಂಟಿಗೆ ಸ್ವಲ್ಪ ತುಂಬ ಸ್ಪೇಷಿಯಸ್ ಬೇಕಿದ್ದು. ಸ್ಪೇಷಿಯಸ್ ಆದಾಗ ಏನು ಮಾಡ್ತೀವಿ ಅಂದ್ರೆ ಒಂದು ಕಲರಲ್ಲಿ ಸಾಲಿಡ್ ಕಲರ್ಸ್ ಅಂದರೆ ತುಂಬ ಲೈಟ್ ಕಲರ್ಸ್ನ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಗ್ಲಾಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಇದು ನಿಮಗೆ ಗೊತ್ತಿರೋ ಥರ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್, ಅಂದರೆ ಲಾಫ್ಟ್ ಇರಲ್ಲ, ಇದು ಲ್ಯಾಕ್ಡ್ ಗ್ಲಾಸು, ಆದರೆ ಇದು ಕ್ಲಿಯರ್ ಗ್ಲಾಸ್.
ಓಕೆ.
ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ರಿಫ್ಲೆಕ್ಷನ್ಸ್ ಕಾಣಿಸುತ್ತೆ.
ಹ್ಞೂ ಹ್ಞೂ ಇದರಲ್ಲಿ ಈ ಒಂದು ಟ್ರಾನ್ಸ್ಪರೆಂಟ್ ಅದು ಯಾವ ಕಲರ್ ಬರುತ್ತೆ ಇದರಲ್ಲಿ?
ಇದ್ರಲ್ಲಿ ತುಂಬ ಸರ್, ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ ಎಲ್ಲ ಥರ. ಬಟ್ ಕ್ಲಿಯರ್ ಗ್ಲಾಸ್ ಅಂತ ಬಂದಾಗ ಬ್ರಾನ್ಸು ಕ್ಲಿಯರ್ ಬರುತ್ತೆ ಗೊತ್ತಾ, ಈಗ ಮಿರರ್ ಬರುತ್ತಲ್ಲ ಆ ಥರ ಕಲರು, ರೋಸ್ ಗೋಲ್ಡು, ಗೋಲ್ಡು, ಇದೆಲ್ಲ ಕಲರ್ಸು ಬರುತ್ತೆ.
ಹ್ಞೂ ಒಟ್ಟಿನಲ್ಲಿ ಏನೋ ಗೊತ್ತಿಲ್ಲ ವೀಕ್ಷಕರೇ, ಏನಾಗುತ್ತೆ ಅಂತಂದರೆ ಈ ರೂಮ್ ಬಂದು ಒಂದು ಎಷ್ಟಿರ್ಬೋದು, 10 by 12 ಇರ್ಬೋದಾ?
ಹಾಂ, ಅಷ್ಟೇ ಸರ್.
ಹಾಂ, 10 by 12 ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ 20 by 30 ಥರ ಕಾಣಿಸ್ತಾ ಇದೆ.
It's very big.
ಯಾಕೆಂದರೆ ಈ ಕಡೆ ಮಿರರ್, ಆ ಕಡೆ ಮಿರರು ರಿಫ್ಲೆಕ್ಟ್ ಆಗಿ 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 ತುಂಬ ದೊಡ್ಡದಾಗಿ ಕಾಣುತ್ತೆ, ತುಂಬ ವಿಶಾಲವಾಗಿ ಕಾಣುತ್ತೆ. ಅದು ಬರೀ ನೋಟ ಅಷ್ಟೇ ಅಲ್ಲ, ನಿಜವಾಗ್ಲೂ ಫೀಲ್ ಕೊಡ್ತಾ ಇದೆ ಇಲ್ಲಿ.
Exactly sir. So ಹಂಗಾದ್ರೆ ವಾರ್ಡ್ರೋಬ್ ಬಗ್ಗೆ ಮಾತಾಡಿದ್ರೆ, ಇದ್ರ floor to ceiling wardrobe with a clear, ಅಂದರೆ ಗ್ಲಾಸಸ್ ಯೂಸ್ ಮಾಡ್ಕೊಂಡಿರೋ ಮಟೀರಿಯಲ್ಲು. ಇದರಲ್ಲಿ ನೀವು ಏನಾದರೂ ಪ್ರಿಂಟ್ ಕೂಡ ಮಾಡ್ಕೋಬೋದು. ತ್ರೀ ಶಟರ್ಸು. ಸೊ ಎಲ್ಲದು ನಿಮಗೆ ಸ್ಲೈಡಿಂಗ್ ಬರುತ್ತೆ.
ಸಾಫ್ಟ್ ಕ್ಲೋಸರ್ ಬರುತ್ತಲ್ಲ.
ಸಾಫ್ಟ್ ಕ್ಲೋಸ್ ಬರುತ್ತೆ. ಆ್ಯಂಡ್ ಪ್ರೊಫೈಲ್ ಹ್ಯಾಂಡಲ್ಸ್, ಇದು ಸ್ವಲ್ಪ ನಿಮಗೆ ಆಂಟಿಕ್ ಫಿನಿಶ್ ಥರ ಬರುತ್ತೆ. ಇದು ಥೀಮಲ್ಲಿ ಬರುತ್ತೆ ಪ್ರೊಫೈಲ್ ಹ್ಯಾಂಡಲ್ಸು. ಆ್ಯಂಡ್ ಅದು ಫುಲ್ ಕಂಟಿನ್ಯೂ ಆಗಿದೆ, ಫುಲ್ ವಾಲಿಗೆ ನಿಮಗೆ ವಾರ್ಡ್ರೋಬ್ ಆಗಿದೆ. ಆ್ಯಂಡ್ ಇದು ಕಸ್ಟಮೈಸ್ ಕಾಟ್. ಸೊ ಕಸ್ಟಮೈಸ್ ಕಾಟಲ್ಲೂ ಕೂಡ ನಾವೇನು ಮಾಡಿದ್ದೀವಿ, ತ್ರೀ ಸೈಡ್ಸ್ ಕೂಡ ಕುಷನ್ಸ್ ಹಾಕಿದ್ದೀವಿ. ಅದು ಸೇಮ್ ಕಲರ್ ನಿಮಗೆ ಹೆಡ್ ಬೋರ್ಡ್ ಬಂದಿದೆ. ಆ್ಯಂಡ್ ಹಿಂದೆ ನೋಡ್ತಾ ಇದ್ದೀರಲ್ಲ, ಅದು ಬೆಡ್ ಬ್ಯಾಕ್ವಾಲ್ ಡಿಸೈನ್. ಅಂದರೆ ಇಲ್ಲೆಲ್ಲೂ ಬೆಡ್ ಬ್ಯಾಕ್ವಾಲ್ ಡಿಸೈನ್ ಕೂಡ ತುಂಬ ಇದರಲ್ಲಿಲ್ಲ, ಫುಲ್ ಆ್ಯಂಡ್ ಕುಷನ್ಸು, ಲೂವರ್ಸು, ಲ್ಯಾಮಿನೇಟ್ಸ್ ಅಂತಿಲ್ಲ, ವೆರಿ ಸಿಂಪಲ್. ಅಲ್ಲಿ ನಿಮ್ಗೆ ಒಳಗಡೆ ಇರೋದು ವಾಲ್ಪೇಪರ್ ಆ್ಯಂಡ್ ಪ್ಯಾನ್ಲಿಂಗ್ ಮಾಡಿದ್ದೀವಿ.
ಮತ್ತು ಇಲ್ಲಿರ್ತಕ್ಕಂಥ ಮಿರರ್ ಮೇಡಮ್?
ಸರ್, ಅಗೇನ್ ಇದು ಸರ್ಕಲ್ ಶೇಪ್ ಮಿರರು. ಅದ್ರ ಮೇಲೆ ಇನ್ನೊಂದು ಸರ್ಕಲ್ ಮಾಡಿರೋದು, ಅದ್ರ ಮೇಲೆ ಹಾಕಿರೋದು ಅದು ವಾಲ್ ಪೇಪರು.
ಹ್ಞೂ ಹ್ಞೂ
ಆ್ಯಂಡ್ ಡ್ರಾವರ್ಸ್ ಕೊಟ್ಟಿದ್ದೀವಿ. ಅಗೇನ್ ಇದು ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ನಿಮ್ಮದು ಅಂದರೆ ಮೇಕಪ್ ಐಟಮ್ಸ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಕೂಡ ಒಂದು ಸ್ಟೋರೇಜ್ ಕೊಟ್ಟಿರೋದು.
ಆರಾಮಾಗಿ ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡ್ಬೋದು, ಆ ಥರ ಇದೆ ಇಲ್ಲಿ.
ಹಾಂ, ಎಕ್ಸಾಕ್ಟ್, ಎಸ್,
ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಬಟ್ ತುಂಬ ಚೆನ್ನಾಗಿದೆ ಮೇಡಮ್. ಒಂಥರ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಕಾರಣ ಏನಂದರೆ, ಖಂಡಿತವಾಗಿಯೂ ಏನಪ್ಪ ಅಂತಂದರೆ ಬೇರೆ ಒಂದು ಬೆಡ್ರೂಮ್ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಚೇಂಜಸ್ಸು, ಸ್ವಲ್ಪ ಹೊಸತನ ಈ ಒಂದು ಬೆಡ್ರೂಮಲ್ಲಿ ಇರ್ತಕ್ಕಂಥದ್ದು.
ಎಕ್ಸಾಕ್ಟ್ಲಿ. ಹಾಂ, ಆ್ಯಂಡ್ ಇನ್ನು ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ, it's a very simple peripheral ceiling. Peripheral ceiling ಕೊಟ್ಬಿಟ್ಟು ಲೈಟ್ಸ್ ಕೊಟ್ಟಿರೋದು.
ಎಸ್,
ಸೊ ಸರ್, ಇದಿಷ್ಟು ಮಾಸ್ಟರ್ ಬೆಡ್ರೂಮ್ ಬಗ್ಗೆ. ಇವಾಗ ಇಲ್ಲಿ ಇನ್ನೊಂದು ರೂಮ್ ಇದೆ, ಅದನ್ನ ಕಂಪ್ಲೀಟ್ ಸ್ಟಡಿ ಪ್ಲೇಸ್ ಥರ ಯೂಸ್ ಮಾಡ್ಕೊಂಡಿರೋದು.
Office cum study.
Office cum study, ಅದನ್ನ ನೋಡೋಣ ಬನ್ನಿ.
ಬನ್ನಿ ವೀಕ್ಷಕರಿಗೆ ಆ ಒಂದು ರೂಮ್ನ ತೋರಿಸಿ.
ಎಸ್, ಸೊ ನಾವಿವಾಗ ಸ್ಟಡಿ ರೂಮಲ್ಲಿ ಇದ್ದೀವಿ. It's basically ಇಲ್ಲಿ ಅಂದರೆ client already work from home ಮಾಡೋದ್ರಿಂದ ಕಂಪ್ಲೀಟಾಗಿ ಇಬ್ಬರು ಜನಕ್ಕೆ ಅಂದರೆ ವರ್ಕ್ ಸ್ಟೇಷನ್ ಥರ ಸೆಟಪ್ ಮಾಡಿರೋದು. ಈವನ್ ಸ್ಟಡಿ ಯೂನಿಟ್ ಥರ ಕೂಡ ಆ್ಯಕ್ಟ್ ಆಗುತ್ತೆ. ಫಸ್ಟು ಬೇಸ್ ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ, ಕಂಪ್ಲೀಟ್ ಬೇಸ್ ಯೂನಿಟ್ ಇದೆ. ಅಲ್ಲಿ ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಎಲ್ಲದೂ ಇಟ್ಕೋಬೋದು. ಆ್ಯಂಡ್ ಒಂದು ತ್ರೀ ಡ್ರಾವರ್ಸ್ ಕೊಟ್ಟಿದ್ದೀವಿ. ಅದರಿಂದ ಸ್ಟಡಿದು ಅಥವಾ ವರ್ಕ್ ಸ್ಟೇಷನ್ದು ಏನು ಐಟಮ್ಸ್ ಇದೆ ಅದನ್ನು ಸ್ಟೋರ್ ಮಾಡ್ಕೋಬೋದು. And wall unit and loft ಕೂಡ ಇದೆ. ವಾಲ್ ಯೂನಿಟಲ್ಲಿ ಏನು ಮಾಡಿದೀವಿ ಅಂದರೆ ಕೆಲವೊಂದು ಓಪನ್ ಶೆಲ್ಫ್ಸ್ ಮತ್ತು ಕ್ಲೋಸ್ ಶೆಲ್ಫ್ಸ್ ಕೊಟ್ಟಿರೋದು. ಆ್ಯಂಡ್ ಇನ್ನೊಂದು ಇಲ್ಲಿ ಯೂನಿಕ್ ನೋಡ್ತಿರ್ಬೋದು, ಒಂದು ಟೀ ಪಟ್ಟಿ ಹೋಲ್ಡರ್ ಥರ ಕೊಟ್ಟಿದ್ದೀವಿ. ಒಂದು ಮೂರು ಕಡೆ, ಅಂದರೆ ವುಡ್ಡಲ್ಲಿ ಏನೋ ಮಾಡೋಕ್ಕಿಂತ ಟೀ ಪಟ್ಟಿಲಿ ಮಾಡಿರೋದು, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ ಅದರದ್ದು. ಆ್ಯಂಡ್ ಇಲ್ಲೆಲ್ಲ ಕಡೆ ನಿಮಗೆ ಹ್ಯಾಂಡಲ್ ಲೆಗ್ಸ್ ಇದೆ, ಎಲ್ಲದು ಪುಷ್ ಟು ಓಪನ್ ಇದೆ. ಆ್ಯಂಡ್ ನೀವು ಎಂಡಲ್ಲಿ ನೋಡ್ತಿದ್ರೆ ಅಲ್ಲೊಂದು ವೆರಿ ಸಿಂಪಲ್ ಡ್ರೆಸ್ಸಿಂಗ್ ಯೂನಿಟ್ ಇದೆ ಕೂಡ ಇದೆ. ಸಿ ಶೇಪ್ ಮಿರರನ್ನು ಹಾಕ್ಬಿಟ್ಟು ಒಂದೆರಡು ಡ್ರಾವರ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದು ಇನ್ ಫಾಲ್ ಸೀಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಪೆರಿಫರಲ್ ಫಾಲ್ ಸೀಲಿಂಗ್ ಇದೆ. ಇಲ್ಲೆಲ್ಲ ಮನೆಯಲ್ಲೂ ಕೂಡ very very simple fall ceiling ಹೋಗಿರೋದು. ಆ್ಯಂಡ್ ಇನ್ನು ನನ್ನ ಲೆಫ್ಟ್ ಸೈಡಲ್ಲಿ ಇನ್ನೊಂದು ಯೂನಿಕ್ ಆಗಿರೋ ಒಂದು ಥಿಂಗ್ ಇದೆ, ಅದು ಹಿಡನ್ ಬಾತ್ರೂಮ್ಸ್ ಅಂತ. ಬನ್ನಿ, ಅದೊಂದು ನೋಡೋಣ. ಸೊ ನನ್ನ ಹಿಂದೆ ನೋಡ್ತಿದ್ದೀರಲ್ಲ, ಇದೇನು ಅನ್ಸುತ್ತೆ ನಿಮಗೆ? ವಾಲ್ ಡಿಸೈನ್ ಅಂದರೆ ಯಾವುದೋ ಒಂದು ವಾಲ್ ಇದೆ, ಅದಕ್ಕೆ ಡಿಸೈನ್ ಮಾಡ್ತಿದ್ದೀವಿ ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಒಂದು ವಾರ್ಡ್ರೋಬ್ ಇದೆ ಆ್ಯಂಡ್ ಇನ್ನೊಂದು ಹಿಡನ್ ವಾಶ್ರೂಮ್ ಇದೆ. ಸೊ ನೀವು ಜಸ್ಟ್ ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಫುಲ್ ಒಂದು, ಇಲ್ಲಿ ಆ್ಯಕ್ಚುಲಿ ಶಟರ್ಸ್ ಹಾಕಿಲ್ಲ, ಜಸ್ಟ್ ಓಪನ್ ಕ್ಲಾಸೆಟ್ ಇದೆ.
ಇನ್ನು ಪಕ್ಕದಲ್ಲಿ ನೋಡ್ತಾ ಇದ್ರೆ ವಾಶ್ರೂಮ್ ಇದೆ. ಸೊ ಎಲ್ಲದಕ್ಕೂ ನಿಮಗೆ ಹಿಡನ್ ಕಾನ್ಸೆಪ್ಟ್ ಕೊಟ್ಟಿರೋದು. ಹಿಡನ್ ಡೋರ್ ಆಗಿರೋದ್ರಿಂದ ನಿಮಗೆ ನೋಡೋದಕ್ಕೆ ಒಂದೇ ಏನೋ ವಾಲ್ ಡಿಸೈನ್ ಅಂತ ಕಾಣಿಸುತ್ತೆ, ಬಟ್ ಯೂಸೇಜ್ ವೈಸು ನಿಮಗೆ ಇಲ್ಲಿ ವಾರ್ಡ್ರೋಬ್ ಇದೆ ಆ್ಯಂಡ್ ಇಲ್ಲಿ ವಾಶ್ರೂಮ್ ಇದೆ, ಯಾರಿಗೂ ಗೊತ್ತಾಗಲ್ಲ. ಆ್ಯಂಡ್ ಬೇಸಿಕಲಿ ಇಲ್ಲಿ ಯಾರಾದರೂ ಮೀಟಿಂಗ್ ತೊಗೋಬೋದು, ತುಂಬ ಚೆನ್ನಾಗಿದೆ. ಸೊ ಇದಿಷ್ಟು ನಿಮಗೆ ಸ್ಟಡಿ ರೂಮ್ ಬಗ್ಗೆ. ಇನ್ನೊಂದು ಡಾಟರ್ಸ್ ರೂಮ್ ಇದೆ, ವೆರಿ ವೆರಿ ಸ್ಪೆಷಲ್ ರೂಮ್, ಬನ್ನಿ ಅದನ್ನು ನೋಡೋಣ.
ಮೇಡಮ್, ಫಸ್ಟ್ ಫ್ಲೋರ್ ನೋಡಾಯಿತು.
ಹೌದು.
ಈಗ ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀವಿ.
ಹಾಂ, ಎಕ್ಸಾಕ್ಟ್ಲಿ.
ಅಲ್ಲೂ ಒಂದು ಲಿವಿಂಗ್ ಹಾಲ್ ಇತ್ತು, ಗ್ರೌಂಡ್ ಫ್ಲೋರ್ಲೂ ಒಂದು ಲಿವಿಂಗ್ ಹಾಲ್ ಇತ್ತು, ಇಲ್ಲೂ ಒಂದು ಲಿವಿಂಗ್ ಹಾಲ್ ಇದೆ. ಇದನ್ನೇನೋ ಹೋಮ್ ಥಿಯೇಟರ್ ಥರ ಡಿಸೈನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕ್ಲೈಂಟು.
ಓಕೆ, ಇಲ್ಲಿ ಜಸ್ಟ್ TV unit ಅಂದರೆ ಸರ್ ಜಸ್ಟ್ ಬೇಸ್ ಯೂನಿಟ್ ಕೊಟ್ಟಿದ್ದೀವಿ.
ಬಟ್ ಇಲ್ಲೂ ಸಹ TV unit ಇರ್ತಕ್ಕಂಥದ್ದು.
ಅಲ್ಲಿ ನೋಡ್ತಿದ್ರೆ ಅದು ಕೇನ್ ಲ್ಯಾಮಿನೇಟು, ಪ್ರೊಫೈಲ್ ಶಟರ್ಸು, ಒಂದು ಬೇಸ್ ಯೂನಿಟ್, ಜಸ್ಟ್ ಇಲ್ಲಿನ ಥಿಂಗ್ಸ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ಅದ್ರ ಪಕ್ಕದಲ್ಲೇ ಸೇಮ್ ನಾವು ಫಸ್ಟ್ ಫ್ಲೋರಲ್ಲಿ ರಿಯಲ್ ಪ್ಲಾಂಟ್ಸ್ನ ಇಟ್ಕೊಂಡಿದ್ರು ಗೊತ್ತಾ, ಅದು ಅದೇ metal partition with PVD coating, ಅದನ್ನು ನಿಮಗೆ ಪಾರ್ಟಿಷನ್ ಥರ ಹಾಕಿರೋದು.
S Okay, ಹೌದು, S,
And peripheral ceiling. So very simple. And ಇಲ್ಲಿ ನೆಕ್ಸ್ಟ್ ಅವರು ಪ್ರೊಜೆಕ್ಟರ್ ಹಾಕೋಬೋದು, ಯಾವ ಥರ ಆದರೂ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು.
ಮಾಡ್ಕೋಬೋದು. ಹಾಗೆ ಇಲ್ಲಿ ಬಾಲ್ಕನಿ ಇರ್ತಕ್ಕಂಥದ್ದು, ತುಂಬ ಒಳ್ಳೆ ಸ್ಪೇಷಿಯಸ್ ಆದಂಥ ಬಾಲ್ಕನಿ ಈ ಒಂದು ಏರಿಯಾದಲ್ಲೇ ಅಲ್ಲಿರ್ತಕ್ಕಂಥದ್ದು daughter bedroom.
Exactly. Daughters bedroom.
S, ಈಗ ಅದು ನೋಡೋಣಲ್ಲ, ನಮಗಂತೂ ಅದನ್ನು ಪರಿಚಯ ಮಾಡೋದಕ್ಕೆ ಭಾಳ ಕುತೂಹಲ ಆಗುತ್ತೆ.
Yes sir, yes. Yeah, yes sir.
madam, ಇದು ಡಾಟರ್ ಬೆಡ್ರೂಮು ಅಥವಾ ಹೀರೋಯಿನ್ ಬೆಡ್ರೂಮಾ?
ಹೌದು. <laughs> ಯಾ, ಆ್ಯಕ್ಚುಲಿ ಹಂಗೆ ಇದೆ ಹೀರೋಯಿನ್ ಬೆಡ್ರೂಮ್ ಥರ.
ಹಾಂ, ಅವ್ರ ಅಪ್ಪಗೆ ಅವ್ರ ಮಗಳು ಹೀರೋಯಿನ್ ಥರ ಅನಿಸುತ್ತೆ.
ಆಬ್ವಿಯಸ್ಲಿ ಸರ್, ಎಲ್ಲ ಡ್ಯಾಡ್ಸ್ಗೂ ಅವ್ರ
ಯಾಕೆಂದರೆ ಆ ಥರ ಮಗಳಿಗೆ ಒಂದು ಒಳ್ಳೆ ಸೂಪರ್ ಆದಂಥ ಬೆಡ್ರೂಮ್ನ ಮಾಡಿಕೊಟ್ಟಿದ್ದಾರೆ. ನಾವು ಎಷ್ಟೋ ಒಂದು ಕಿಡ್ಸ್ ಬೆಡ್ರೂಮ್ ನೋಡಿದ್ವಿ, ಡಾಟರ್ ಬೆಡ್ರೂಮ್ ನೋಡಿದ್ವಿ, ಬಟ್ ಈ ಮಟ್ಟಕ್ಕೆ ಇರತಕ್ಕಂಥ ಒಂದು ಡಿಸೈನು, ಒಂದು ಲಕ್ಸುರಿ ನಾವು ಖಂಡಿತ ನೋಡಿಲ್ಲ. ಏನು ಥೀಮಲ್ಲಿ ಮಾಡಿರ್ತಕ್ಕಂಥದ್ದು ಮೇಡಮ್?
ವೆರಿ ಪ್ರೀಮಿಯಂ. ಎಸ್ ಸರ್, ಇದು ಬೇಸಿಕಲಿ ಪರ್ಪಲ್ ವೈಟ್ ಆ ಥರ ಥೀಮಲ್ಲಿದೆ. ಸಿ, ನೀವು ಮೇಯ್ನ್ ಆಗಿ ನೋಡ್ತಾ ಇದ್ದೆ ಅಂದರೆ ರೌಂಡ್ ಬೆಡ್, ಅದ್ರ ಸುತ್ತ ಕುಷನ್ ಹಾಕಿದ್ದೀವಿ. ಆ್ಯಂಡ್ ಹೆಡ್ ಬೋರ್ಡ್ ನೋಡ್ತೀರಾ, ಅದು ಕೂಡ ಈ ಥರ ರೌಂಡ್ ಥೀಮಲ್ಲಿದೆ. ಈ ವಾಲ್ ಡಿಸೈನ್ ಕೂಡ ನಾವು ಮಾಡ್ಕೊಂಡಿದ್ದು ಆ್ಯಕ್ಚುಲಿ ಈ ಥರ ರೌಂಡ್ ಥೀಮಲ್ಲಿ ನಾವು ಮಾಡ್ಕೊಂಡು ಲೂವರ್ಸ್, ಅದು ವಾಲ್ ಪೇಪರ್ ಇದೆಯಲ್ಲ, ಅದು ಕಸ್ಟಮೈಸ್ ವಾಲ್ ಪೇಪರ್ ಅದು ಕಾಣ್ತಾ ಇದೆಯಲ್ಲ.
ಓಕೆ ಓಕೆ
ಹಾಗೆ ಅದು ಕಂಟಿನ್ಯೂಟಿ ನಿಮಗೆ ಸ್ಟಡಿ ಮತ್ತೆ ವಿಂಡೋ ಸೀಟರ್, ವಾರ್ಡ್ರೋಬ್ ಕಂಟಿನ್ಯೂಟಿ ಮತ್ತೆ ವಿಂಡೋ ಸೀಟರ್ ಕೊಟ್ಟಿರೋದು.
ಹ್ಞೂ ಹ್ಞೂ
ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ, ಇದು ಫ್ಲೂಟೆಡ್ ಲ್ಯಾಮಿನೇಟ್ಸು. ಆ್ಯಂಡ್ ನಿಮ್ಗೆ ಹೆಂಗಂದ್ರೆ ಎಲ್ಲ ಥರ ಯೂಸೇಜು ಇದೆ ಇಲ್ಲಿ. ಒಂದು ಹುಡುಗಿಗೆ ಅಂದರೆ ಒಂದು ಗರ್ಲ್ ಬೇಬಿಗೆ ಯಾವ ಏನೇನು ಫೆಸಿಲಿಟೀಸ್ ಬೇಕು, ಸ್ಟಡಿ ಯೂನಿಟ್ ಬೇಕು, ಬೆಡ್ ಚೆನ್ನಾಗಿರಬೇಕು, ವಾರ್ಡ್ರೋಬ್ ಇರಬೇಕು, ಕಲರ್ ಥೀಮ್ ಚೆನ್ನಾಗಿರಬೇಕು, ಪ್ರತಿಯೊಂದು ಅದೇ ಥರ ಇದೆ ಸರ್. ಇಲ್ಲಿ ಈಗ ನೀವು ಸ್ಟಡಿ ಯೂನಿಟ್ ನೋಡ್ತಾ ಇದ್ರೆ ಅಂದರೆ ಅಲ್ಲೂ ಕೂಡ ಕೆಲವೊಂದು ಓಪನ್ ಶೆಲ್ಫ್ಸ್ ಕೊಟ್ಟಿದ್ದೀವಿ, ಡಿಸ್ಪ್ಲೇ ಥರ ಆ್ಯಕ್ಟ್ ಆಗುತ್ತೆ. ಕ್ಲೋಸ್ ಶೆಲ್ಫಲ್ಲಿ ನೀವು ಐಟಮ್ ಸ್ಟೋರ್ ಮಾಡ್ಕೋಬೋದು, ವಾರ್ಡ್ರೋಬು ಎಕ್ಸಾಕ್ಟ್ಲಿ ಎಲ್ಲ ಪುಶ್ ಓಪನ್.
ಬಟ್ ಅಲ್ಲೂ ಯಾವುದು ಹ್ಯಾಂಡ್ಲ್ ಇಲ್ಲ, ಎಲ್ಲ ಪುಶ್ ಟು ಓಪನ್ನು. ಮತ್ತು ಇನ್ನೊಂದು ಮೇಡಮ್, ಈ ಥರ ಒಂದು ರೌಂಡ್ ಬೆಡ್ ಇರೋದ್ರಿಂದ ಏನು ಅಡ್ವಾಂಟೇಜು?
ಹಾಂ
ಸ್ಕ್ವೇರ್ ಇದ್ದಾಗ ಅಥವಾ ಈ ಥರ ರೌಂಡ್ ಇದ್ದಾಗ ಏನು ಡಿಫ್ರೆನ್ಸ್ ಆಗುತ್ತೆ?
ಸರ್, ನಿಮಗೆ ಸ್ಟೋರೇಜ್ ಸಿಗಲ್ಲ ಒಂದು.
Okay, luxury look ಹಾಂ
Okay, and very luxury look. ಆಮೇಲೆ ಇದು ಬೆಡ್ ನಿಮ್ಗೆ ಸಿಗಲ್ಲ, ನೀವು ಕಸ್ಟಮೈಸೇ ಮಾಡ್ಕೋಬೇಕಾಗತ್ತೆ.
ಮಾಡ್ಕೋಬೇಕಾಗುತ್ತೆ. ಸಾಧ್ಯ ಇದೆಯಲ್ವಾ?
ಎಕ್ಸಾಕ್ಟ್ಲಿ ಇಲ್ಲಿ ಮಾಡಿದ್ದೀವಲ್ಲ ಸರ್, ಇದು ಕಸ್ಟಮೈಸ್ ಬೆಡ್.
ಓಕೆ ಓಕೆ.
ಹಾಂ, ಸೊ ಲುಕ್ ವೈಸ್ ತುಂಬ ಪ್ರೀಮಿಯಮ್ ಆಗಿರುತ್ತೆ.
ಬಟ್ ನಾನಂತೂ ಹೇಳ್ತೀನಿ, ಈ ವಿಡಿಯೋ ಸಾಕಷ್ಟು ವೀಕ್ಷಕರು ನೋಡ್ತಾ ಇರ್ತಾರೆ. ಅವರು ಬರೀ ಕಿಡ್ಸ್ ಅಂತಲ್ಲ, ದೊಡ್ಡವರು ಸಹ ಈ ರೀತಿಯಾದಂಥ ಒಂದು ಬೆಡ್ನ ಮಾಡ್ಕೋಬೋದಲ್ಲ.
ಎಕ್ಸಾಕ್ಟ್ಲಿ ಆ್ಯಕ್ಚುಲಿ ಗರ್ಲ್ಸ್ಗೆ ಅಂದರೆ ನಾನು ಚಿಕ್ಕವ್ರಂತ ಹೇಳ್ತಿಲ್ಲ, ಅಡಲ್ಟ್ಸ್ ಎಲ್ಲರಿಗೂ ಈ ಥರ ಕಾನ್ಸೆಪ್ಟ್ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ, ನಮಗೆ ಇಷ್ಟ ಆಗುತ್ತೆ ಅಂಥದ್ರಲ್ಲಿ.
ಎಸ್, ಎಕ್ಸಾಕ್ಟ್ಲಿ.
ಯಾಕೆಂದರೆ ಕೆಲವೊಂದು ವಿಚಾರದಲ್ಲಿ ಏನಾಗುತ್ತೆ, ಮನುಷ್ಯ ಎಷ್ಟೇ ದೊಡ್ಡನಾದರೂ ಮನಸ್ಸು ಮಾತ್ರ ಮಗು ಥರ ಆಗಿಬಿಡುತ್ತೆ.
ಎಕ್ಸಾಕ್ಟ್ಲಿ,
ಯಾಕೆಂದ್ರೆ ಸುಂದರವಾಗಿರೋದು ಯಾವುದೇ ಆಗ್ಬೋದು, ಎಲ್ಲರೂ ಇಷ್ಟಪಡ್ತಕ್ಕಂಥದ್ದು.
ಇಷ್ಟಪಟ್ಟೆ ಪಡ್ತಾರೆ.
ಈ ಒಂದು ವಿಡಿಯೋ ನೋಡಾದ್ಮೇಲೆ, ಈ ಬೆಡ್ರೂಮ್ನ ನೋಡಾದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಬೆಡ್ ಮಾಡೋದಕ್ಕೆ ಅಥವಾ ಒಂದು ರೂಮ್ ಮಾಡೋದಕ್ಕೆ ಖಂಡಿತ ಕಸ್ಟಮರಿಂದ ಡಿಮ್ಯಾಂಡ್ ಬಂದೇ ಬರುತ್ತೆ, ಇದಂತೂ ಗ್ಯಾರಂಟಿ. ನಾವು ಮುಂದಿನ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಹೇಳೇ ಹೇಳ್ತೀನಿ, ಈ ರೀತಿ ಮೊದಲು ಆ ರೀತಿ ಒಂದು ವಿಡಿಯೋ ಮಾಡಿದೆ, ಅದು ನೋಡಿ ಇವ್ರು ಈ ಥರ ಮಾಡಿಸಿದ್ರೆ ಅಂತ ಆ ಸಮಯ ಬಂದೇ ಬರುತ್ತೆ madam.
Okay sir, thank you.
Okay,
And ceiling ನೋಡ್ತಿದ್ರೆ ಅದು ಕೂಡ ರೌಂಡ್ ಶೇಪಲ್ಲೇ ಮಾಡಿರೋದು.
ಹೌದು.
ಆ್ಯಂಡ್ ಇದ್ರ ಆಪೋಸಿಟಲ್ಲಿ ನಿಮಗೆ ಡ್ರೆಸ್ಸಿಂಗ್ ಯೂನಿಟ್ ಇದೆ, ಅದು ಕೂಡ ರೌಂಡ್ ಶೇಪ್ ಪ್ಲೈವುಡ್ ಹಾಕ್ಬಿಟ್ಟು ಹಿಂದೆ ಲೂವರ್ಸ್ ಹಾಕಿದ್ದೀವಿ.
ಹ್ಞೂ
ಆ ರೌಂಡ್ ಶೇಪಲ್ಲಿ ಏನಿದೆಯಲ್ಲ ಅದು wall paper and
ಹ್ಞೂ wall paper ಅದು ಒಂಥರ carry forward.
yes, carry forward. And 2 drawers ಕೊಟ್ಟಿದ್ದೀವಿ ನಿಮ್ಮದು ಮೇಕಪ್ ಐಟಮ್ಸ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ.
ಹ್ಞೂ
And complete full length mirror, ಅದು ಡ್ರಾವರ್ ಇದ್ರೂ ನಿಮ್ಗೆ ಫುಲ್ ಲೆಂತ್ ಮಿರರ್ ಇದೆ. ನಾನು ಸ್ವಲ್ಪ ಡಿಸ್ಟೆನ್ಸಿಂದ ನೋಡ್ತಿದ್ದೆ ಅಂದರೆ ಕಂಪ್ಲೀಟಾಗಿ ನಾನು ನನ್ನ I can see myself.
ಹ್ಞೂ ಒಟ್ಟಲ್ಲಿ ಇಲ್ಲಿ ಇದಿಷ್ಟು ಮೆಟೀರಿಯಲ್ ಏನಿದೆ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ತೆಗೆದು ಅಲ್ಲೊಂದು ಡಿಸೈನ್ ಮಾಡಿಬಿಟ್ಟಿದ್ದೀರ. ಹಾಂ, ಎಲ್ಲನೂ ಇದೆ ಅದರಲ್ಲಿ.
Exactly, yes sir, yes.
S,
So ಇದಿಷ್ಟು ಡಾಟರ್ಸ್ ಬೆಡ್ರೂಮ್ ಬಗ್ಗೆ ಸರ್.
ಯಾ, ಬಟ್ ಏನಿಲ್ಲ ಹೇಳಿ ಇಲ್ಲಿ ವೀಕ್ಷಕರೇ, ಎಲ್ಲ ಇದೆ ನೋಡಿ. ಒಳ್ಳೆ ಸೀಲಿಂಗ್ ಇದೆ, ಒಳ್ಳೆ ಲೈಟಿಂಗ್ ಇದೆ, ಲೈಟಲ್ಲೇ ಫ್ಯಾನ್ ಇದೆ, ಜೊತೆಗೆ ಬಂದು ಬೆಡ್ ಇರ್ಬೋದು, ಜೊತೆಗೆ ಸ್ಟೋರೇಜ್ ಸ್ಪೇಸ್ ಇರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಕಡೆ ಈ ಕಡೆ ವಿಂಡೋ ಸೀಟ್ ಇರ್ಬೋದು, ಜೊತೆಗೆ ಒಂದು ವಾರ್ಡ್ರೋಬ್ ಇರ್ಬೋದು, ಆಮೇಲೆ ಮೇಕಪ್ Dressing unit ಇರ್ಬೋದು, ಡ್ರಾ ಇರ್ಬೋದು, ಎವ್ರಿಥಿಂಗ್ ಏನೇನು ಬೇಕೋ ಒಂದು ಹೆಣ್ಮಗುಗೆ ಪ್ರತಿಯೊಂದು ಇದೆ.
Seater, dressing.
ಎಕ್ಸಲೆಂಟು ಅಂತೂ ಇಂತೂ ಸೂಪರ್ ಅಂತ ಬೆಡ್ರೂಮ್ ಮೇಡಮ್. ಭಾಳ ಖುಷಿ ಆಗುತ್ತೆ ಈ ಬೆಡ್ರೂಮ್ ನೋಡ್ತಾರೆ.
Thank you, thank you sir.
ಇನ್ನು ಪ್ರತಿದಿನ ಪ್ರತಿ ಕ್ಷಣ ಈ ರೂಮಲ್ಲೇ ಇರ್ತಕ್ಕಂಥ ಆ ಹೆಣ್ಮಗು ಮನಸ್ಸು ಎಷ್ಟು ಖುಷಿ ಪಟ್ಟಿರ್ಬೋದು.
ಹೌದು ಹೌದು,
ಹಾಂ, ಅದಕ್ಕೆ ಆ ಕ್ರೆಡಿಟ್ಸು ಹೋಗೋದು ಒಂದು ಅವ್ರ ತಂದೆಗೆ, ಇನ್ನೊಂದು RAVಗೆ.
thank you sir, thank you
ಅಂತೂ ಇಂತೂ ಒಂದು ಬಹಳ ಸುಂದರವಾದಂಥ ಮನೆನ ನಿಮಗೆ ಪರಿಚಯ ಮಾಡಿದ್ದೀವಿ. ಸಾಕಷ್ಟು ಹೊಸತನ ತುಂಬಿರ್ತಕ್ಕಂಥ ಮನೆ. ನಾನು ಮೊದಲೇ ಹೇಳಿದಾಗೆ ಇದು ಒಂದು ಮನೆಯೂ ಅಲ್ಲ ಅಥವಾ ಅಪಾರ್ಟ್ಮೆಂಟು ಅಲ್ಲ, ಒಂದು ವಿಲ್ಲಾ ಹೌಸು. ಈ ಒಂದು 30-40 ಸೈಟಲ್ಲಿ ವಿಲ್ಲಾ ಹೌಸ್ ಯಾವ ರೀತಿ ಇದೆ, ಹಾಗೆ ಯಾವ ರೀತಿಯಾಗಿ ಇಂಟೀರಿಯರ್ ಡಿಸೈನ್ ಮಾಡಿಸಿದ್ದಾರೆ ಅನ್ನೋದನ್ನು ಕಂಪ್ಲೀಟಾಗಿ ನೋಡಿದ್ರಿ. ನಾನು ಹೇಳೋದಿಷ್ಟೇ, ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಮತ್ತೊಬ್ಬರಿಗೆ ಹೆಲ್ಪ್ ಆಗೋಗೆ ಶೇರ್ ಮಾಡಿ. ಯಾಕೆಂದರೆ ಯಾರೋ ಒಬ್ಬರು ಮನೆ ಕಟ್ಟಿಸ್ತಾ ಇದ್ದಾರೆ, ಅವ್ರು ಒಳ್ಳೆ ಇಂಟೀರಿಯರ್ ಡಿಸೈನ್ ಹುಡುಕ್ತಾ ಇದ್ದಾರೆ, ಅವ್ರಿಗೂ ಖಂಡಿತ ನೀವು ಮಾಡ್ತಕ್ಕಂಥ ಒಂದು ಶೇರು ಅವ್ರಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ಈ ಮನೆ ಹೋಮ್ ಟೂರ್ ನೋಡಿದ್ದೀರಾ ಮೇಡಮ್, ಬೇರೆ ಏನಾದರೂ ಹೇಳೋದಿದೆಯಾ ನಮ್ಮ ವೀಕ್ಷಕರ ಜೊತೆ?
ಸರ್. ಆಸ್ ಯೂಶುವಲ್ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದೆಲ್ಲ ಡೀಟೇಲ್ಸ್ ಇದೆ. Please do contact for any interior work.
Yes, ಖಂಡಿತ RAV ನಮ್ಮ ಕನ್ನಡಿಗರು ನಡೆಸ್ತಾ ಇರ್ತಕ್ಕಂಥ ಒಂದು ಇಂಟೀರಿಯರ್ ಡಿಸೈನ್ ಕಂಪನಿ. ಅಲ್ಲಿ ಬಂದಾಗ ನಿಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ನಿಮಗೆ ಈ ಮನೆಯಲ್ಲಿ ಇಷ್ಟವಾದಂಥ ಒಂದು ರೂಮ್ ಯಾವುದು ಅಥವಾ ಮೆಟೀರಿಯಲ್ ಯಾವುದು ಅಥವಾ ಪ್ಯಾಟರ್ನ್ ಯಾವುದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮದೇನೇ ಸಜೆಷನ್ಸ್ ಇದ್ದರೂ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಅದನ್ನು ನಾವು ಸ್ವಾಗತಿಸ್ತೀವಿ ಅಂತ ಹೇಳ್ತಾ thank you. ಮತ್ತೊಂದು ಹೊಸ ವಿಡಿಯೋ ಜೊತೆ, ಹೊಸ ಹೋಮ್ ಟೂರ್ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ madam.
Thank you, thank you sir.